RTI ಕಾರ್ಯಕರ್ತರಾಗಿರ್ತಕ್ಕಂಥ ಸರ್ಕಾರಕ್ಕೆ ಇಷ್ಟೊಂದು ತೆರಿಗೆ ಬರತಕ್ಕಂಥ ವಿಚಾರವನ್ನು ಒಂದು ಸಭೆಯೆಲ್ಲರೂ ಎಲ್ಲರೂ ಒಂದ್ ಕಡೆ ಹೇಳ್ಬೋದಲ್ಲ.
ಸರ್, ಅದು ಸರ್ಕಾರಕ್ಕೆ ಬರುತ್ತೆ, ನಮ್ಗೇನ್ ಬರುತ್ತೆ ಅದ್ರಲ್ಲಿ?
RTI ಕಾರ್ಯ ನಮ್ಗೇನ್ ಬರುತ್ತೆ?
ಅದು ಅವ್ರ ಉದ್ದೇಶ.
ಇದು ಕಂಟಿನ್ಯೂ ಮಾಡ್ತೀನಿ ಸರ್.
ಹಾ,
ಈಗ 28ರಿಂದ 99 ಲಕ್ಷ ಆಗಿದೆ. ಅದ್ರ ಜೊತೆಗೆ 6 ಕೋಟಿ 72 ಲಕ್ಷ ಹಿಂದಿಂದ ಇದೆಲ್ಲ ಅರಿಯರ್ಸ್ ಎಲ್ಲ
ಅರಿಯರ್ಸ್.
ಅರಿಯರ್ಸ್.
ಓಹೋ
ಕಲೆಕ್ಟ್ ಮಾಡಿದ್ದಾರೆ.
ಎಸ್,
ಹೋ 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 ಹೋ.
ಡಾಕ್ಯುಮೆಂಟ್ ಇದೆ ಸರ್, ಲೋಕಾಯುಕ್ತದಲ್ಲಿ ದೂರ ನಂಬರ್ ಇದೆ, ಡಾಕ್ಯುಮೆಂಟ್ ಇದೆ, ಯಾರು ಬೇಕಾದ್ರೂ ಕೊಡ್ತೀನಿ.
ಹ್ಮ್
ಯಾವಾಗ ಯಾರು ಚಾಲೆಂಜ್ ಮಾಡ್ಬೇಕಾದ್ರೆ ನಾವು ಮಾತಾಡ್ತೀವಿ. ಇದೇ ವಿಚಾರವಾಗಿ ನಾವು CMಗೆ ಲಾ ಕಮಿಷನ್ಗೆ ಪತ್ರ ಬರೆದ್ವಿ.
ಹ್ಮ್
ಏನಂದರೆ, ನಾವು ನಮ್ಮ ಕಡೆಯಿಂದ ಇಷ್ಟು ರೆವೆನ್ಯೂ ಬಂದಿದೆ ನಿಮಗೆ, ನಮ್ಗೆ ಇನ್ಸೆಂಟಿವ್ ಕೊಡಿ, ಇನ್ಕಮ್ ಟ್ಯಾಕ್ಸಲ್ಲಿ ಸರ್ವಿಸ್ ಟ್ಯಾಕ್ಸಲ್ಲಿ ಪ್ರಾವಿಷನ್ ಅಂತ ಕೇಳಿದ್ವಿ.
ಹ್ಮ್ ಹ್ಮ್
ಕೇಳಿದಕ್ಕೆ ಅವರು ಬಹುತ್ ಅದ್ಭುತವಾದ ಒಂದು ಉತ್ತರ ಕೊಟ್ಟರು.
ಹ್ಮ್
ನಿನ್ನಿಂದ ನಮ್ಗೆ ಲಾಸ್ ಆಗಿದೆ,
<laughs> ಹಾ, ನನ್ ವೈಯಕ್ತಿಕವಾಗಿ ಲಾಸ್ ಆಗಿದೆ.
ನಮಗೆ ಲಾಸ್ ಆಗಿದೆ, ನಿನಗೆ ಯಾರು ಮಾಡಕ್ಕೆ ಹೇಳಿದ್ರು, ನಮ್ಮ KMC act ಕಾಯ್ದೆಯಲ್ಲೇ ಇಲ್ಲ,
ಹಾ ಹಾ
ಪ್ರಾವಿಷನ್ ಇಲ್ಲ ಅಂತಕ್ಕಂಥದ್ದು.
ಪ್ರಾವಿಷನ್ ಇಲ್ಲ ಅಂತ ಹೇಳ್ಬಿಟ್ಟು ಇದು ಮಾಡಿದ್ರು. ಆಮೇಲೆ ನನ್ನ ಪರವಾಗಿ ನಮ್ಮ ದಿವಂಗತ ವಿಂಗ್ ಕಮಾಂಡರ್ ಅತ್ರಿ ಅವರು ಪತ್ರ ಬರೆದಿದ್ರು ಕಮಿಷನರ್ಗೆ, ಕೊಡ್ರಿ ಹುಡುಗರಿಗೆಲ್ಲ ಎಂಕರೇಜ್ ಮಾಡ್ರಿ, ಅವರೆಲ್ಲ ಇನ್ನೂ ಒಳ್ಳೆ ಕೆಲಸ ಮಾಡ್ತಾರಂತ.
ಹ್ಮ್
ಅವ್ರ ಇದಕ್ಕೂ ಯಾವುದೇ ಇದಿಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಇದು ಜಸ್ಟ್ ಒಂದು ಎಕ್ಸಾಂಪಲ್ ಅಷ್ಟೇ ಸರ್.
ಹ್ಮ್
RT ಕಾಯ್ದೆ ದುರ್ಬಳಕೆ ಅಂತ ಹೇಳಿದ್ರಲ್ಲ, ಅದಕ್ಕೆ ಇದೊಂದು ಎಕ್ಸಾಂಪಲ್. ನಮ್ಗೆ ಬೇಕಾದ್ರೆ ಇಂಥವು ಬೇಕಾದಷ್ಟು ಸಾವಿರಾರು ಇದೆ.
ಸಾವಿರಾರು ಇದೆ ಸರ್,
ಸಾವಿರಾರು ಇದೆ
ಬಾ ಬಾ, ಇದ್ರ
ಸಾವಿರಾರು ಬಹಳಷ್ಟು.
ಇದು ನನ್ನ ಒಬ್ಬನ
ಬಗ್ಗೆ ವಿಶೇಷ ಚರ್ಚೆ ಮಾಡ್ಬೋದಲ್ವೇ?
ಎಸ್ ಎಸ್ ಸರ್, ಖಂಡಿತ.
ಹಾ
BBMPಯ ಆಡಿಟ್ ರಿಪೋರ್ಟ್ಗಳ ಬಗ್ಗೆ ಕೆಲಸ ಮಾಡಿದ್ದು ಸರ್. ಇವತ್ತು 12,000 ಕೋಟಿ ರೂಪಾಯಿಗಳು BBMP audit report ಹೇಳ್ತಾ ಇದೆ, ಕಾಂಟ್ರಾಕ್ಟರ್ಗಳಿಂದ ಅಧಿಕಾರಿಗಳಿಂದ ವಸೂಲಿ ಆಗಬೇಕು ಅಂತಕ್ಕಂಥದ್ದು. ಅದನ್ನು ತೊಗೊಂಡೋಗಿದ್ದೀವಿ, ಲೋಕಾಯುಕ್ತಕ್ಕೆ ತೊಗೊಂಡೋಗಿದ್ದೀವಿ, ವಸೂಲಿಗಳು ಆಗಿದೆ ಸರ್.
ಹ್ಮ್
ಹಿಂದೆ ಬಿದ್ದಾಗ ಖಂಡಿತ ವಸೂಲಿ ಆಗಿದೆ. ಅಂದರೆ ಈ ರೀತಿಯ ಕಾರ್ಯಗಳು RTI ಕಾರ್ಯಕರ್ತರಿಂದ ಬಹಳಷ್ಟು ಜನದ ಆಗ್ತಾ ಇದೆ. 12 ಜನರ ಕಗ್ಗೊಲೆ ಆಗಿದೆ, ಅದರ ಬಗ್ಗೆ ಮಾತಾಡೋದಿಲ್ಲ.
ಮಾತಾಡೋರು ಆರ್ಟಿ
ಯಾರು RTI?
RTI ಕಾರ್ಯಕರ್ತರ 12 ಜನದ ಕಗ್ಗೊಲೆ ಆಗಿರ್ತಕ್ಕಂಥದ್ದು ರಾಜ್ಯದಲ್ಲಿ,
ಕಾರ್ಯಕರ್ತರು.
ಓ ಹೋ ಹೋ.
ಅದ್ರ ಬಗ್ಗೆ ಮಾತೇ ಆಡುವುದಿಲ್ಲ ಯಾರು ಕೂಡ.
ಹಾ,
ಆದ್ರೆ ಯಾರೋ ಒಬ್ಬ ಎಲ್ಲೋ ಮಾಡ್ದ, ಎಸ್.
ಅಂದ್ರೆ ಅವರು ಪ್ರಶ್ನೆ ಮಾಡ್ತಿದ್ದಾರೆ ಅನ್ನೋದಕ್ಕೋಸ್ಕರವಾಗಿ ಹೋರಾಟದಲ್ಲಿ.
ಪಂಚಾಯತಿ ಗ್ರಾಮ ಪಂಚಾಯತಿಗೆ ಫಂಡ್ಸ್ ಬರುತ್ತೆ ರೆಗ್ಯುಲರ್, LOC monthly ಬರುತ್ತೆ.
ಹ್ಮ್
ಕುಡಿಯೋ ನೀರು, ರಸ್ತೆ ಅದು, ಮತ್ತೆ ಕೂಲಿಗಾಗಿ ಅದು ಇವೆಲ್ಲಾನು ನರೇಗಾ ಮತ್ತೆ ಕೆರೆಗಳು ಯಂತ್ರ ಉಪಕರಣಗಳು
ನರೇಗಾ.
ಹ್ಮ್ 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 ಹ್ಮ್
ಉಪಯೋಗಿಸದೆ ಮ್ಯಾನ್ಯಲ್ ಇದ್ರಲ್ಲಿ ಮಾಡಿ ಅದು ಅವ್ರಿಗೆ ಹೋಗ್ಬೇಕು ಅನ್ನೋದು ಇದೆಲ್ಲಾನು ಬಂದಿದಾವೆ. ಯಾವುದನ್ನು ಬೀದಿ ದೀಪದಿಂದ ಇಟ್ಕೊಂಡು ಕುಡಿಯೋ ನೀರಿಂದ ಇಟ್ಕೊಂಡು, ಯಾಕಂದ್ರೆ ಕುಡಿಯೋ ನೀರ್ದು ಒಂದು ಸಣ್ಣ ಇದೆ ಹೇಳ್ತೀನಿ ನಮಗೆ. ಫಸ್ಟ್ ಇಂಡಿಪೆಂಡೆನ್ಸ್ ಬಂದ ತಕ್ಷಣ ಫಸ್ಟ್ ಪಾರ್ಲಿಮೆಂಟ್ ಮೇಲೆ ಅಮೆಂಡ್ ಆಗಿರೋದು ಸ್ವಚ್ಛವಾದ ಯೋಗ್ಯವಾದ ಕುಡಿಯೋ ನೀರು ಉಚಿತವಾಗಿ ನಾಗರಿಕರಿಗೆ ಸರಬರಾಜು ಮಾಡಬೇಕಾಗಿರೋದು ಸರ್ಕಾರದ ಕರ್ತವ್ಯ.
ಹ್ಮ್ ಓ ಹ್ಮ್ ಹ್ಮ್
ಇವತ್ತು ಎಲ್ಲಿ ಮಾಡ್ತಾ ಇದ್ದಾರೆ? ಉಚ್ಚೆ ಹೋಗಕ್ ಹೋದ್ರೆ 5 ರೂಪಾಯಿ ವಸೂಲಿ ಮಾಡ್ತಾವ್ರೆ.
ನಿಜ.
ಟಾಯ್ಲೆಟ್ಸ್ ಕಟ್ಬಿಟ್ಟು ಎಲ್ಲ ನಾರ್ತ್ ಇಂಡಿಯಾದವ್ರಿಗೆ ಬಿಟ್ಟು.
ಹ್ಮ್.
ನೀರ್ ಕುಡಿಯೋಕೋಗಿ ಅದು ಅಲ್ಲಿ ಬಾಟ್ಲ್ ಗಿಡ ತುಂಬಿಸ್ಬಿಟ್ಟು ಅದನ್ನ ಮಾರ್ತಾವ್ರೆ.
ಹ್ಮ್.
ಇವತ್ತು ಇದು ಸೆಂಟ್ರಲ್ ಗೌರ್ಮೆಂಟ್ ಒಂದು ದೊಡ್ಡ ಯೋಜನೆ,
ನಾವು ಅಭಿವೃದ್ಧಿ ಬಗ್ಗೆ ಮಾತಾಡ್ತೀವಿ, ಪ್ರಗತಿ ಬಗ್ಗೆ ಮಾತಾಡ್ತೀವಿ, ಕುಡಿಯೋ ನೀರೇ ಕೊಟ್ಟಿಲ್ಲ ಸರ್ಕಾರಗಳು ಅಂತಂದ್ರೆ ಎಂತ ದೌರ್ಭಾಗ್ಯ ಅಲ್ವಾ
ನೀರೇ ಕೊಟ್ಟಿಲ್ಲ.
ಇದೆ ಸರ್, ಅದೇ ಜಲಜೀವನ್
ನಮ್ದು?
ಜಲ ಜೀವನ್ ಮಿಷನ್ ಅಂದ್ಬಿಟ್ಟು ಪ್ರತಿಯೊಂದು ಹಳ್ಳಿಗೂ ಮಾಡಿದ್ದಾರೆ.
ಹೌದು.
ಅದ್ರಲ್ಲಿ ಏನ್ ಮಿಸ್ಯೂಸ್ ಆಗ್ತಾ ಇದೆ ಅಂದ್ರೆ, ಹಳೆ ಪಂಚಾಯತಿನಲ್ಲಿ ಬೋರ್ವೆಲ್ಗಳು ಹಾಕೊಂಡಿರ್ತಾರಲ್ವಾ, ಆ ಬೋರ್ವೆಲ್ ಕ್ಲೀನ್ ಮಾಡ್ಬಿಟ್ಟು ಇದನ್ನ ಮಾಡ್ಬಿಟ್ಟು ಅಲ್ಲಿಂದ ಒಂದು ಲೈನ್ ತಂದು ಇದೇ ನಲ್ಲಿಗೆ ಕನೆಕ್ಷನ್ ಮಾಡೋದು, ಅಲ್ಲೊಂದು ಬೋರ್ಡ್ ಹಾಕ್ಬಿಡೋದು, ಅದು ಪೇಂಟ್ ಹೊಡೆದ್ಬಿಡೋದು, ಬಿಲ್ ತಗೊಳ್ಳೋದು
ಹ್ಮ್. ಅಯ್ಯೋ.
ಸರ್.
ಆಮೇಲೆ ನಾವು ಎಷ್ಟೋ ಜನ ಕೇಳಿದ್ವಿ, ಬರೀ ಫೈಲ್ಗಳಲ್ಲಿ ಇದೆ ಅಂತೆ ರಸ್ತೆ ಹಾಕಿರೋದು ಅಲ್ವೇ?
ಹೌದು ಸರ್, ಹೌದು
ಹೌದು, exist in only paper.
ಅಲ್ವಾ sir?
ಇಲ್ಲ ಸರ್, ಇತ್ತು.
Only papers.
ಈವಾಗ RTI ಬಂದ್ಮೇಲೆ ಖಂಡಿತ ಆಗ್ತಾ ಇಲ್ಲ ಸರ್.
ಹಾ, ಸ್ವಲ್ಪ ಭಯ ಏನಾದ್ರು ಇದೆಯಾ ಈಗ ಅಧಿಕಾರಿಗಳಿಗೆ?
ಇವತ್ತು ಎಸ್
ಸರ್. ಆದ್ರೇನು ನೀರ್ ಬಿಟ್ಟಿದ್ದಾರೆ ಸರ್. ಈಗ ಮೈಸೂರು ರೋಡ್, ಹೈದರಾಬಾದ್ ಇದೇ ಒಂಥರ ನಕ್ಲೆಸ್ ರೋಡ್ ಅಂತ ಮಾಡಿದ್ದಾರೆ. International standard roads, international standard quality, DPR full ನೋಡಿದ್ರೆ ನೀವು ಅಪ್ಪ ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ 200-300 ಕಿಲೋಮೀಟರ್ ಸ್ಪೀಡಲ್ಲಿ ಹೋಗ್ಬೋದು ಇಂಥ ಇದು 500 ಕೋಟಿ 600 ಕೋಟಿ ಒಂದೊಂದು ಕಿಲೋಮೀಟರ್ ಕೊಟ್ಟು ಮಾಡೋರೆ. ಬಟ್ ಇವತ್ತು ನಾವು ಎಷ್ಟು ಸ್ಪೀಡಲ್ಲಿ ಹೋಗ್ತಾ ಇದ್ವಿ ಅದರಲ್ಲಿ?
200 ಕಿಲೋಮೀಟರ್.
80 ಕಿಲೋಮೀಟರ್, 80 ಕಿಲೋಮೀಟರ್ ಹೋಗೋಕೇನೋ ಸ್ಪೀಡ್ ಗವರ್ನರ್ಗಳು ಇಟ್ಕೊಂಡು ಜನಗಳಿಂದ ಮತ್ತೆ ದೋಚ್ಕೊಳ್ತಾವ್ರೆ.
ಹೌದು
ಅದಕ್ಕೆ ಟೋಲ್ ಬೇರೆ, ಟೋಲ್ ದುಬಾರಿ ಟೋಲು, ಆ ದುಬಾರಿ ಟೋಲ್ ಮೇಲೆ ಈ ತರ ಪೆನಾಲ್ಟಿಗಳು, ಈ ತರ ಸರ್
ಹೌದು. ಈ ಟೋಲ್ ಬಗ್ಗೆ ಏನಾದ್ರು RTA ಅವರು ಧ್ವನಿ ಎತ್ತಿದಾರಾ?
ಸರ್ ಮಾಡಿದ್ದಾರೆ ಸರ್. ಹಿಂದೆ ಬೆಳಗಾಂನಲ್ಲಿ ಒಬ್ರು ಅದು ಈ
ಹಾ, ಯಾಕೆಂತಂದ್ರೆ ಈಗ ನಾವು ತೆರಿಗೆ ಕಟ್ತೀವಿ ಸರ್,
ತೆರಿಗೆ ಕಟ್ತೀವಿ.
ಎಸ್
ತೆರಿಗೆ ಕಟ್ತೀವಿ, ನಮ್ಮ ದುಡ್ಡಿಂದಲೇ ರಸ್ತೆ ಅಭಿವೃದ್ಧಿಗಳಾಗಿದೆ.
ತೆರಿಗೆ ಒಂದು ಬರೀ ತೆರಿಗೆ ಅಲ್ಲ, ನೀವು ಪೆಟ್ರೋಲ್ ಅಲ್ಲಿ ಸೆಸ್ ಇಲ್ಲ, ಮತ್ತೆ ಗಾಡಿ ತಗೊಂಡ್ರೆ 5 ಲಕ್ಷ 6 ಲಕ್ಷ ರೂಪಾಯಿ
ಮತ್ತೆ ಯಾಕೆ ನೀವು ಹಾ ಸೆಸ್ ಇಲ್ವಾ? ಹೌದು ಹೌದು. ಹ್ಮ್.
Road tax
road tax ಕಟ್ತಾ ಇಲ್ವಾ?
ಅಲ್ವಾ?
ಮತ್ತೆ ನೀವು ಮತ್ತೆ ಟೋಲ್ ಗೇಟ್ಗಳು ಯಾಕೆ
ಯಾಕೆ ನಾವು ಲೈಸೆನ್ಸ್ ತಗೊಳ್ಬೇಕಾದ್ರೆ ಯಾವುದೇ RTA ಇದಕ್ಕೆ ಹೋಗ್ಬೇಕಾದ್ರೆ RT ಹೋಗೋದ್ರೆ ನಮ್ದು ಕಟ್ಸ್ಕೊತಾರ ಟ್ಯಾಕ್ಸ್, ಮತ್ತೆ ಯಾಕೆ ನೀವು ಮತ್ತೆ ಶುಲ್ಕ ತಗೊಳ್ತಿದ್ದೀರಾ?
ಕಟ್ಸ್ಕೊಳ್ತಾ ಇದ್ರಲ್ಲ? ಜನರಲ್ ಟ್ಯಾಕ್ಸ್ ಬಿಟ್ಬಿಟ್ಟು ಇದಕ್ಕೆ ಸಪರೇಟ್ ಆಗಿ ಕಟ್ಸ್ಕೊಳ್ತಾರಲ್ಲ.
ಹೌದು.
ಈಗ ಯಾವ್ದೋ ಒಂದು ಅನಲೈಸ್ ಮಾಡಿದ್ರು 15,000 12,000 11,000 12,000 ತಾರ್ ಗಾಡಿ ಆಗತ್ತಂತೆ ಮ್ಯಾನುಫ್ಯಾಕ್ಚರಿಂಗ್ ಮಾಡಿ ರಿಲೀಸ್ ಮಾಡಕ್ಕೆ.
ಹ್ಮ್
ಅದು ಇವತ್ತು 22 ಲಕ್ಷ ಯಾಕಾಗಿದೆ?
ಹ್ಮ್ ಹ್ಮ್
ತೆರಿಗೆಗಳೇ. ಅಷ್ಟು ತೆರಿಗೆಗಳು ಕಲೆಕ್ಟ್ ಮಾಡ್ಕೊಂಡು ನಮ್ಗಂತಾನೆ ಈಗ ಫಾರ್ಚುನರ್ ನಮ್ಮ ಇಂಡಿಯಾಗಂತನೋ ಅಲ್ಲಿ ಚೀಪ್ ಅಂತ, ಇಲ್ಲಿ ತೆರಿಗೆಗಳು ಜಾಸ್ತಿ.
ಹ್ಮ್ ಹ್ಮ್. ಸರ್, ಅಷ್ಟಿದ್ದು ನಾವ್ಯಾಕೆ ಕಟ್ಟಬೇಕು ಸರ್? ಅದ್ರ ಬಗ್ಗೆ ಏನಾದ್ರು ಒಂದು ಪ್ರಯತ್ನ ನಡೆದಿದೆಯಾ RTA ಕಾರ್ಯಕರ್ತರು?
ಸರ್ ಈಗ ಅಲ್ಲ, ಬೆಳಗಾಂನಲ್ಲಿ ಒಬ್ರು RTI ಕಾರ್ಯಕರ್ತರು ಒಂದು ಇದ್ರ ಬಗ್ಗೆ ಯಾವುದು ಟೋಲ್ಗಳನ್ನ ವೈಜ್ಞಾನಿಕ, ಅದಕ್ಕೆ there is ಒಂದು ಸೈಂಟಿಫಿಕ್ ಮೆಥಡ್ ಇದೆ ಕ್ಯಾಲ್ಕುಲೇಟ್ ಮಾಡಲಿಕ್ಕೆ.
ಬೆಳಗಾಂದು ಹೇಳ್ತಿದ್ರಿ ನೀವು,
ಈಗ ನಾವು ನೋಡ್ತಾ ಇದ್ವಿ, ನಮ್ಮ ನೈಸ್ ಕೂಡ ನೋಡ್ತಾ ಇದ್ದೀವಿ. ಇಲ್ಲಿಂದ PS ಕಾಲೇಜಿಂದ ಎಲೆಕ್ಟ್ರಾನಿಕ್ ಸಿಟಿಗೆ 230 ರೂಪಾಯಿ ಕಾರ್, ಅಂದರೆ ಸುಮಾರು 18 ಕಿಲೋಮೀಟರ್, ಅಂದರೆ ಪರ್ ಕಿಲೋಮೀಟರ್ 12-13 ರೂಪಾಯಿ ನಾವು ಕಟ್ತಾ ಇದ್ವಿ ಸರ್. ಇದು ನೈಸ್ ಲೂಟಿ ಮಾಡ್ತಾ ಇದ್ದಾರೆ.
ನೈಸಲ್ಲಂತೂ ಲೂಟಿ ಮಾಡ್ತಾರೆ ಅಲ್ವಾ ಸರ್?
ಆಮೇಲೆ ನೋಡಿ, ನೈಸಲ್ಲಿ ಭಾಳ ಚೆನ್ನಾಗಿ ಮಾಡಿದ್ರು ಒಬ್ರು. ಆಕ್ಚುಲಿ ಅದು ಕಾಂಟ್ರಾಕ್ಟ್ ಇದ್ದಿದ್ದು ಕಾಂಕ್ರೀಟ್ ರೋಡ್ ಮಾಡಬೇಕು ಅಂತ ಹೇಳಿ,
ವೈಟ್ ಟ್ಯಾಪಿಂಗ್
ಹ್ಮ್ ಹ್ಮ್ ಹ್ಮ್
ವೈಟ್ ಟಾಪಿಂಗೇ ಮಾಡಬೇಕು ಅಂತ
ಟಾಪ್ ಮಾಡ್ಬೇಕು,
ಹ್ಮ್
ಹೇಳಿ ಅವ್ನು ಮಾಡಿರ್ಲಿಲ್ಲ.
ತಾರಲ್ಲಿ ಮಾಡ್ಬಿಟ್ಟು
ನೋಡಿದ್ರಲ್ಲ, ಕೊನೆಗೆ ಹೋಗಿ ಅದನ್ನ ಇವಾಗ ವೈಟ್ ಟಾಪ್ ಕೆಲವು ಕಡೆ ಇನ್ನೂ ನಡೀತಾ ಇದೆ ಅಂತಕ್ಕಂಥ. ಸರ್, ಇಲ್ಲಿ ಒಂದು RTI ಬಂದ ಮೇಲೆ ಏನಾಗಿದೆ ಅಂತಂದ್ರೆ ಈ ಥರದ ದುರುಪಯೋಗಗಳು ಭಾಳಷ್ಟು ಕಮ್ಮಿ ಆಗಿದೆ
ಹ್ಮ್ ಹ್ಮ್
ಕಮ್ಮಿ ಆಗಿದೆ.
ಹ್ಮ್
ಸರ್. ಆಮೇಲೆ ಏನೇ ರಾಜಕಾರಣಿಗಳು ಎಷ್ಟೇ ಮಾತಾಡಿದ್ರು ಇವತ್ತು ಕಾಂಗ್ರೆಸ್ ಇರ್ಬೋದು, JDS ಇರ್ಬೋದು, ಎಲ್ಲ ಪಾರ್ಟಿಗಳಲ್ಲೂ ಕೂಡ ಹ್ಯೂಮನ್ ರೈಟ್ಸ್ ಮತ್ತೆ RTSL ಅಂತ ಒಂದು ಮಾಡಿದ್ದಾರೆ.
ಮಾಡಿದಾರ?
ಎಲ್ಲ ಪಾರ್ಟಿಗಳಲ್ಲೂ ಇದೆ. ಎಲ್ಲ ಪಾರ್ಟಿಗಳವರು ಕೂಡ RTI awareness ಪ್ರೋಗ್ರಾಮ್ಗಳು ಮಾಡಿದ್ದಾರೆ.
ಹಾ ಹಾ.
ನಾವೇ ಬಹಳಷ್ಟು ಕಡೆ ಹೋಗಿ ರಿಸೋರ್ಸ್ ಪರ್ಸನ್ ಆಗಿ ಬಹಳಷ್ಟು ಜನಕ್ಕೆ ಟ್ರೈನಿಂಗ್. ಸರ್, ಇವತ್ತು ಕೂಡ ಪ್ರತಿ ಪೊಲಿಟಿಷಿಯನ್ನು ಕೂಡ ಅವನ ಸುತ್ತಮುತ್ತ ಒಂದು 8-10 ಜನ RTI ಕಾರ್ಯಕರ್ತರಿದ್ದಾರೆ.
ಹ್ಮ್
ಅವ್ರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಅವರ ವಿರೋಧಿಗಳನ್ನ ಹಣಿಲಿಕ್ಕೆ ಇದನ್ನು ಉಪಯೋಗಿಸ್ಕೊಳ್ತಾರೆ.
ಇದು ಉಪಯೋಗಿಸ್ತಾರೆ.
ಎಲ್ಲ ಮಾಡ್ಲಿ, ನಾ ಹೇಳ್ತಕ್ಕಂಥದ್ದು ಸತ್ಯದ ಅನ್ವೇಷಣೆ.
ಹ್ಮ್ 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 ಹ್ಮ್.
ಯಾರು ಅನ್ಯಾಯ ಮಾಡಿದ್ರು ನೀವು ಹೋರಾಟ ಮಾಡಿ. ಹೀಗಾಗಿ ಬಹಳಷ್ಟು ಜನ RTI ಕಾರ್ಯಕರ್ತರಿಗೆ ರಾಜಕಾರಣಿಗಳು ಕೂಡ ಬಹಳಷ್ಟು 12 ಜನ ಕಗ್ಗೊಲೆ ಸರ್.
ಅದ್ರಲ್ಲಿ 12 ಜನ ಕಬ್ಬಿಲಾಗಿದೆ ಅಂತ ಹೇಳ್ತಾ ಇದ್ದೀರಲ್ಲ, ಅದ್ರ ಬಗ್ಗೆ ಯಾರು ಧ್ವನಿ?
ಅದರಲ್ಲಿ ಬಹಳ ನಮ್ಮ ನ್ಯಾಯಾಂಗ ವ್ಯವಸ್ಥೆ ಹೇಗಾಗಿದೆ ಅಂತಂದ್ರೆ ಯಾವ ಕೇಸುಗಳಲ್ಲೂ ಕೂಡ ಕನ್ವಿಕ್ಷನ್ ಆಗಲಿಲ್ಲ ಸರ್. ಮೊನ್ನೆ ಹುಲಿಹೈದರ್ ಗ್ರಾಮ ಅಂತ ಬರ್ತದೆ, ಹುಲಿಹೈದರ್ ಗ್ರಾಮ ಪಂಚಾಯತಿನಲ್ಲಿ ಎಲ್ಲಾ ಲಿಂಗ ಅಂತ ಒಬ್ಬ 17 ವರ್ಷದ ಹುಡುಗ ಒಂದು ಅರ್ಜಿಯನ್ನು ಹಾಕಿದ್ದ. ಪಂಚಾಯತಿಗೆ ಅರ್ಜಿ ಹಾಕಿದ್ದಕ್ಕೆ ಅವನ್ನ ಅಲ್ಲೇ ಇದು ಬರ್ಬರವಾಗಿ ಹತ್ಯೆ ಮಾಡಿ ಸಾಯಿಸ್ಬಿಟ್ರು ಸರ್.
ಅಯ್ಯೋ ಅಯ್ಯೋ,
ಒಬ್ಬ 17 ವರ್ಷದ ಹುಡುಗ. 6 ವರ್ಷ ನಡೀತು. ಅದರಲ್ಲಿ ಒಬ್ಬ MLA ತಮ್ಮ ಕೂಡ ಇದ್ದ.
ಆಮೇಲೆ
ಮೊನ್ನೆ ಏನಾಗಿದೆ ಅದರಲ್ಲಿ ಅವನ ಇದು ಯಾರು ರಿಲೇಟಿವೇ ಒಬ್ಬ ಸಾಕ್ಷಿ ನುಡಿದಿಲ್ಲ, ಅವನು ನೇಣು ಹಾಕೊಂಡು ಸತ್ತಿದ್ದು ಕೊಲೆ ಅಲ್ಲ ಅಂತ ಹೇಳಿ ಒಂದು
ಸುಳ್ಳು ಹೇಳಿ.
ಸಾಕ್ಷಿ
ಸಾಕ್ಷಿ ನುಡಿದು ಆ ಕೇಸ್ ಅಕ್ವಿಟ್ ಆಗೋಯ್ತು. ಹೀಗೆ ಬ್ಯಾಂಗ್ಳೂರ್ನಲ್ಲಿ ಲಿಂಗರಾಜು ಕೊಲೆ ಪ್ರಕರಣ ತಾವು ನೋಡಿರ್ಬೋದು.
ಕಣ್ಪತ್ರ
ಇದು ಗೌರಮ್ಮ ಮತ್ತೆ ಗೋವಿಂದರಾಜ್ ಅಂತೇಳಿ ಕಾರ್ಪೊರೇಟರ್,
ಕಾರ್ಪೊರೇಟ್
ಹ್ಮ್ ಹ್ಮ್ ಹ್ಮ್.
ಅವ್ರದ್ದು ಆಸ್ತಿ ಬಗ್ಗೆ ಮಾಹಿತಿ ತೆಗೆದು ಅದನ್ನ ಇನ್ಕಮ್ ಟ್ಯಾಕ್ಸ್ ಕೊಟ್ಟು ಮಾಡಿ ತೊಂದರೆ ಕೊಟ್ಟ ಅನ್ನೋ ಒಂದು ಕಾರಣಕ್ಕೆ ಅವನ ಮನೆ ಎದುರುಗಡೆನೆ ಅವನ್ನ he was brutally murder sir.
ಅಬ್ಬಾ,
ಆ ಕೇಸ್ನಲ್ಲೂ ಏನಾಯ್ತು, ಅವನ ಫ್ಯಾಮಿಲಿ ಮೆಂಬರ್ಸೇ ಹೊಸ್ಟೈಲ್ ಆಗ್ಬಿಟ್ರು ಕೊನೆಗೆ. ಸರ್ ಏನಾಗ್ತದೆ, ವಿಚಾರಣೆ ಬರೋ ವೇಳೆಗೆ 8-10 ವರ್ಷ ಆಗ್ತದೆ, 10-12 ವರ್ಷ ಆಗ್ತದೆ. ಅಷ್ಟರಲ್ಲಿ ಇವರು ಕೂಡ ಫ್ಯಾಮಿಲಿಯವರು ಕೂಡ ಎಲ್ಲೋ ಒಂದು ಆಮಿಷಕ್ಕೆ ಒಳಗಾಗ್ತಾರೆ, ಏನೋ ಒಂದು ಕಾರಣದಿಂದ ಹೋಸ್ಟೈಲ್ಗಳಾಗಿ ಏನಾಗ್ತಾ ಇದೆ. ಇಂಥ ಪ್ರಕರಣಗಳೆಲ್ಲ ಬಹಳಷ್ಟು ಪ್ರಕರಣಗಳು ಇವತ್ತು
ನ್ಯಾಯ ಇಲ್ಲದೆ ಹೋಗ್ತಾರೆ.
ನ್ಯಾಯ ಇಲ್ದಲೇ ಇರ್ತಕ್ಕಂಥದ್ದು. ಬಟ್ ಆದ್ರೆ ಒಂದು ಸರ್, RTI ಬಂದ ಮೇಲೆ ಆಡಳಿತದಲ್ಲಿ ಬಹಳಷ್ಟು ನಾವು ಬದಲಾವಣೆಗಳನ್ನು ನೋಡ್ತಾ ಇದ್ದಾರೆ.
ಭಯ ಬಂದಿದೆ.
ಮುಂಚೆ ತರ ಕಳ್ಳಬಿಲ್ಲೆ
ಆದ್ರೆ ಒಂದು ದೂರಿದೆ ಸರ್. ಈಗ RTI ಕಾರ್ಯಕರ್ತರು ನೀವು ಅಪ್ಲಿಕೇಶನ್ ಹಾಕ್ತೀರಾ, ಮತ್ತೇನೋ ಇನ್ಫಾರ್ಮೇಶನ್ ಕೇಳ್ತೀರಾ, ಏನೋ ದಾಖಲಾತಿ ಕೇಳ್ತೀರಾ, ಅದನ್ನು ಒದಗಿಸೋಕ್ಕೋಸ್ಕರವಾಗಿ ಸರ್ಕಾರಕ್ಕೆ ಎಷ್ಟೋ ಖರ್ಚು ಬರ್ತಿದೆ ಅನ್ನೋ ಮಾತನ್ನು ಕೂಡ ಹೇಳಿದಾರಲ್ಲ ಸರ್ಕಾರದವರು.
ಸರ್, ಖರ್ಚು ಬರುತ್ತೆ ಅಂದ್ರೆ ನಾವೇನ್ ಜಾಸ್ತಿ ಕೇಳ್ತಾ ಇಲ್ಲ. ನೀವು ನಿಮ್ಗೆ ಯಾಕೆ ಖರ್ಚು ಬರುತ್ತೆ ಅಲ್ಲಿ? ಯಾಕಂದ್ರೆ ಈಗ ನೀವು ಏನ್ ಬಿಲ್ಗಳು ಮಾಡಿದ್ರೆ ಎಲ್ಲಾನು ಕಾಪಿಯಲ್ಲಿ ಇರುತ್ತೆ.
ಹ್ಮ್.
ಜೆರಾಕ್ಸ್ಗೆ 2 ರೂಪಾಯಿ ನಾವು ಕೊಡ್ತೀವಿ, ನಾವೇ ಕೊಡ್ತೀವಿ.
ಕಾರ್ಯಕರ್ತರು
ಒಂದು ಪೇಜಿಗೆ 2 ರೂಪಾಯಿ ಅಂದ್ಬಿಟ್ಟು ನಾವು ಕೊಡ್ತೀವಿ.
ಹಾ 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 ಹಾ
Within 30 days, within 30 days ಆಗುತ್ತೆ.
ಸರ್, ಮೂಲಭೂತವಾಗಿ ನಾವು ಮಾಹಿತಿ ಅರ್ಜಿ ಹಾಕಿ ಕೇಳಬೇಕು ಅಂತಿಲ್ಲ, ಇವನ್ನೆಲ್ಲ ಅಂತರ್ಜಾಲದಲ್ಲಿ ಅವರೇ
ಅವರೇ ಹಾಕ್ಬೇಕಾದ್ರೆ ಅವ್ರ ಕರ್ತವ್ಯ.
ಇಡ್ಬೇಕು, ಕರ್ತವ್ಯ.
ಹಾಕಬೇಕು ಸರ್. ಈಗ ಎಲ್ಲ ಕಾಮಗಾರಿಗಳ ಮಾಹಿತಿಗಳು ಅಂತರ್ಜಾಲದಲ್ಲಿ ಇರಬೇಕು. ಯಾಕೆ ಹಾಕ್ತಾ ಇಲ್ಲ ನೀವು?
ಯಾಕಾಗ್ತಿಲ್ಲ?
ನಾವ್ಯಾಕೆ ಅರ್ಜಿ ಹಾಕಬೇಕು?
ಹ್ಮ್.
ಅದನ್ನ ಹಾಕಿ. ಈಗ ಬಿಲ್ಡಿಂಗ್ ಕಟ್ಟಡಗಳ ಬಗ್ಗೆ ಇರ್ತಕ್ಕಂಥ ಎಲ್ಲ ಪ್ಲಾನ್ಗಳು, ನೋಟಿಸ್ಗಳನ್ನ ಅಂತರ್ಜಾಲದಲ್ಲಿ ಹಾಕಿ ಅಂತ ಮೊನ್ನೆ ಸುಪ್ರೀಂ ಕೋರ್ಟ್ ಹಾಕಿದೆ.
ತಮ್ಮ ಎಲ್ಲಾ ಯೋಜನೆಗಳು ಲಕ್ಷ ಲಕ್ಷ ಕೋಟಿಗಳೇ, ಸಾವಿರಾರು ಕೋಟಿಗಳೇ ಅಲ್ವೇ?
ಹೌದು ಸರ್, ಹೌದು ಹೌದು, ಮಾಡಿಲ್ಲ.
ಯಾರು ಪ್ರಶ್ನೆ ಮಾಡದೆ ಇದ್ರೆ ಸರ್ಕಾರಕ್ಕೆ ಒಂದು ಕಡ್ಗೋಲು ಹಾಕೋರು ಯಾರು?
ಅಲ್ಲ, ಪ್ರತಿಯೊಂದು ಕೂಡ ಅಂತರ್ಜಾಲದಲ್ಲಿ ಇರ್ಬೇಕು ಸರ್, ಪ್ರತಿಯೊಂದು.
ಹೌದು.
ಹೌದು ಸರ್. ಈಗ ನಮ್ಮಲ್ಲಿ Karnataka Transparency in Public Procurement Act ಅಂತೇಳಿ ರಾಮಕೃಷ್ಣ ಹೆಗಡೆ ಅವರು ತಂದಂಥ ಕ್ರಾಂತಿಕಾರಕ ಕಾನೂನು.
ಅಲ್ವಾ ಸರ್? ಹ್ಮ್
ಅಂದರೆ ಸಾರ್ವಜನಿಕ ಕಾಂಟ್ರಾಕ್ಟ್ಗಳನ್ನು ಕಂಪ್ಲೀಟ್ ಟ್ರಾನ್ಸ್ಪರೆಂಟ್ ಇರಬೇಕು ಅಂತಕ್ಕಂಥದ್ದು.
ಹ್ಮ್
ಕಾಮಗಾರಿಗಳು ನಡೆಯೋ ಜಾಗದಲ್ಲಿ ಬೋರ್ಡ್ ಹಾಕಬೇಕು, ಬೋರ್ಡ್ನಲ್ಲಿ ಬರಿಬೇಕು, ಕಾಮಗಾರಿ ಹೆಸರು ಬರಿಬೇಕು, ಅಂದಾಜು ವೆಚ್ಚ ಎಷ್ಟು, ಅಮೌಂಟ್ ಎಷ್ಟು, ಕಾಂಟ್ರಾಕ್ಟ್ ಪ್ರಾರಂಭದ ದಿನಾಂಕ ಯಾವಾಗ,
ನಿಜ ನಿಜ.
ಮುಗಿಯೋದಿನ
ಎಲ್ಲಿ ಒಂದು ಬೋರ್ಡ್ ತೋರಿಸಿ ಸರ್ ನೀವು. ನಾವು ಅರ್ಜಿ ಹಾಕ್ತಕ್ಕಂಥ ಅವಶ್ಯಕತೆನ ನಾವು ಅದನ್ನೇ ಹೇಳ್ತಾ ಇರ್ತಕ್ಕಂಥದ್ದು. ಈಗ ಹೋರಾಟ ಮಾಡ್ತಿರೋದು ಸೆಕ್ಷನ್ 4 ಅಂತ ಹೇಳಿ ಒಂದು RTIನಲ್ಲಿ ಕಾಯ್ದೆಯಲ್ಲಿದೆ. ನಿಮ್ಮ ಎಲ್ಲ ಕಾಮಗಾರಿಗಳು ಈ ಥರದ ವೆಚ್ಚದ ವಿವರಗಳು, ಬಹಳಷ್ಟು ವಿವರಗಳನ್ನು ನೀವು ಅಂತರ್ಜಾಲದಲ್ಲಿ ಹಾಕಿ, ಜನ
ಯಾರು ಕೇಳೋ ಅವಶ್ಯಕತೆಯೇ ಇಲ್ಲ,
ಇಲ್ಲ ಇಲ್ಲ, ಹೌದು.
RTIನ ಹಾಕ್ಲೇಬಾರ್ದು ಅಂತ.
ದೂಷಣೆ ಮಾಡೋದೇ ಬೇಕಾಗಿಲ್ಲ ಕಾರ್ಯಕರ್ತರನ್ನು.
ಎಸ್ ಸರ್, ಇವತ್ತುವೇ ನಾವು ಒಂದು ಕಾಮಗಾರಿದ ಒಂದು ಅರ್ಜಿಗೆ 10 ಅರ್ಜಿ ಹಾಕಿ ಅಲಿಬೇಕಾದಂಥ ಪರಿಸ್ಥಿತಿ ಬಂದಿರ್ತಕ್ಕಂಥ
ಇದಕ್ಕೇನೋ ಟೈಮ್ ಲಿಮಿಟ್ ಇದೆಯಾ?
ಇಲ್ಲ, ಈಗ ನೀವು ಕೇಳಿದ್ದು ಈಗ ಮಾಹಿತಿಗೆ ಕೊಡೋಕೆ ನಮ್ಗೆ ಅದಂತ, ಬಟ್ ಇವರು ಮೋಜು ಮಸ್ತಿಗಳು ಮಾಡ್ತಾ ಇದಾರಲ್ವಾ ಅಧಿಕಾರಿಗಳು.
ನೀವು ಅರ್ಜಿ ಹಾಕೋದು? ಹ್ಮ್ ಹ್ಮ್
ಕಾಫಿ ಟೀ ವಿಧಾನಸೌಧದಲ್ಲಿ ಕಾಫಿ ಟೀಗೆ ಆಗತ್ತಲ್ವಾ ಅಷ್ಟು ವರ್ಷಕ್ಕೆ.
ಏನಿಲ್ಲ, ಈಗ ಇದು ಅಧಿವೇಶನ, ಬೆಳಗಾವಿ ಅಧಿವೇಶನ ನಡೀತಿದೆ.
ಅದೇ ಸರ್
6,000 ಜನ ಪೊಲೀಸರು ನೇಮಕ ಮಾಡಿದ್ದಾರೆ.
ನೇಮಕ ಮಾಡಿದ್ದಾರೆ.
6,000 ಜನ ಒಂದು ಅಸೆಂಬ್ಲಿಗೆ ನಾವು ಚುನಾವಣೆ ಮಾಡಿ ನಾವು ಗೆಲ್ಸ್ ಕಳ್ಸಿರ್ತಕ್ಕಂಥ ನಮ್ಮ ಜನಪ್ರತಿನಿಧಿಗಳು ಕುಳಿತು ಚರ್ಚೆ ಮಾಡೋದಿಕ್ಕೆ 6,000 ಜನ ಬೇಕಂತೆ.
ಜನಪ್ರತಿನಿಧಿಗಳು. ಎಸ್,
ಅವ್ರು ಹೇಳ್ತಾರೆ ಹೋರಾಟಗಳನ್ನ ವ್ಯವಸ್ಥಿತವಾಗಿ ನಿಗ್ರಹಿಸಬೇಕು, ನಮ್ಮ ಇವ್ರು ಹೇಳ್ತಕ್ಕಂಥದ್ದು.
ಹತ್ತಿಕ್ತಕ್ಕ ನಿಗ್ರಹಿಸಲ್ಲ ಸರ್, ಹತ್ತಿಕ್ತಕ್ಕಂಥದ್ದು ಇವತ್ತು ಇವತ್ತು ಹತ್ತಿಕ್ತಕ್ಕಂಥದ್ದು.
ಹತ್ತಿಕ್ಬೇಕು ಹತ್ತಿಕ್ಬೇಕು ಅಂತ ಹೇಳ್ತಾರೆ. ವ್ಯವಸ್ಥಿತವಾಗಿ ಹತ್ತಿಕ್ಕುವುದಕ್ಕೆ 6,000 ಪೊಲೀಸರು ನಿಯೋಜನೆ ಮಾಡಿದ್ದೀವಿ.
ಎಸ್, ಆಗ್ಬೇಕು.
ಸರ್ ಅಲ್ಲ, ಇರ್ಲಿ,
ಅಂದ್ರೆ ಇವರು ಸ್ವತಂತ್ರ ಬಗ್ಗೆ ಮಾತಾಡ್ತಾರೆ, ಸಂವಿಧಾನ ಬಗ್ಗೆ ಮಾತಾಡ್ತಾರೆ, ನಾವೇ ಸಂವಿಧಾನ ಸಂರಕ್ಷಕರು ಅಂತ ಹೇಳ್ತಾರೆ, ಹೋರಾಟ ಮಾಡಬೇಡಿ ಅಂತ ಹೇಳ್ತಾರೆ. ಎಂತ ದ್ವಂದ್ವ ಇದೆ ಇವರಲ್ಲಿ.
ಹಾಗಿರ್ಲಿ. ನೀವು ನಾವು ಚಿಕ್ಕ ವಯಸ್ಸಲ್ಲಿ ಎಲ್ಲಿ ತಪ್ಪು ನೋಡಿದ್ರೆ ಅಲ್ಲಿಗೆ ಹೋಗ್ಬಿಟ್ಟು ಪ್ಲೇ ಕಾರ್ಡ್ಗಳು ಇಟ್ಕೊಳ್ತಾ ಇದ್ವಿ.
ಹೌದು,
ಬಸ್ ಸ್ಟೇಷನ್ ಮುಂದೆ ನಡೀತದೆ, ಸ್ಟೇಷನ್ ಮುಂದೆ ಇಟ್ಕೊಳ್ತೀವಿ, ಟೌನ್ ಹಾಲ್ ಮುಂದೆ ಕುಂತ್ಕೊಳ್ತಾ ಇದ್ವಿ, ಈ ಮೌರ್ಯ ಸರ್ಕಲ್ ಅಲ್ಲಿ ಕುಂತ್ಕೊಳ್ತಾ ಇದ್ವಿ,
ನಾವೆಷ್ಟು ಸಾವಿರಾರು ಹೋರಾಟ ಮಾಡಿದ್ವಿ ಗೊತ್ತೇ ಬೀದಿಲಿ.
ಹೌದು, ಹೋರಾಟಗಳು, ಬೀದಿ ಹೋರಾಟಗಳು
ಏನಿದೆ ಹೋರಾಟಗಳೀಗ?
ವಿಧಾನಸೌಧ ಮೆಟ್ಲ ಮೇಲೆ ಕುಂತ್ಕೊಳ್ತಾ ಇದ್ವಿ.
ಹೋರಾಟಗಳು ಸತ್ತೋದ್ವಲ್ಲ ಈಗ.
ಫ್ರೀಡಮ್ ಪಾರ್ಕ್ ಹೋಗ್ಬೇಕು ಸರ್,
ಎಲ್ಲ ಒಂದು ಫ್ರೀಡಂ ಪಾರ್ಕ್ ಕೊಟ್ಟಿಲ್ಲ.
ಇವತ್ತು ನೀವು ಎಂಟೈರ್ ಕರ್ನಾಟಕದಲ್ಲಿ ಎಲ್ಲಾದ್ರೂ ನೀವು ಬಂದು ಇಲ್ಲಿ ಕುಂತ್ಕೋಬೇಕು.
Freedom park.
ಹ್ಮ್ ಹ್ಮ್ ಹ್ಮ್
Freedom park ಎಷ್ಟಿದೆ ಅದಕ್ಕೂ ಬರ್ತೀನಿ. ಫ್ರೀಡಂ ಪಾರ್ಕ್ ಎಷ್ಟಿದೆ, ಎಷ್ಟು ಬಿಟ್ಬಿಟ್ಟು ನೀವು ಪರಪ್ರಾರ ಶಿಫ್ಟ್ ಮಾಡಿದ್ದೀರಾ, ಅಷ್ಟು ಜಾಗ ಇದೆಯಾ ಇವತ್ತಲ್ಲಿ? 4.5 ಎಕರೆ ಗಾರ್ಬೇಜ್ ಸೆಗ್ರಿಗೇಷನ್ ಕೊಟ್ಟಿದ್ದೀರಾ.
ಹ್ಮ್
ಇನ್ನು ಮಿಕ್ಕಿದ ಮಲ್ಟಿ ಲೆವೆಲ್ ಕಾರ್ ಪಾರ್ಕಿಂಗ್ ಯಾರು MNC company ಕೊಟ್ಟು ಇದು ಮಾಡಿದ್ದೀರಾ. ಇನ್ನು ಎಷ್ಟಿದೆ ಜಾಗ ಅಲ್ಲಿ? ಒಂದು 100 ಜನ ನಿಂತ್ಕೊಂಡ್ರೆ ಇನ್ನೊಂದು 100 ಜನಕ್ಕೆ 4 ಜನಕ್ಕೆ ಕೊಡ್ತಾರೆ. ನೀವೇನ್ ಮಾತಾಡಿದ್ರೆ ನಮ್ಗೆ ಗೊತ್ತಾಗಲ್ಲ, ಅವ್ರೇನ್ ಮಾತಾಡ. ಈಗ ಸಿಲೊಂದು ಮತ್ತೆ ಈ ವಿವಿಧ ಭಾರತಿ ಮಿಕ್ಸ್ ಆಗಿ ಬರ್ತಾ ಇತ್ತು ನೋಡಿ ಹಳೆ ಕಾಲದಲ್ಲಿ ರೇಡಿಯೋದಲ್ಲಿ, ಆ ತರ ಆಗೋಗಿದೆ ಅಲ್ಲಿ ಜನ.
ಅಲ್ಲ, ಹೋರಾಟಗಳು ಅರ್ಥ ಕಳ್ಕೊಂಡಿದೆ ಸರ್ ಇವತ್ತು.
ಹೋರಾಟಗಳು ಇಲ್ವೇ ಇಲ್ಲ.
ಇಲ್ವೇ
ಇಲ್ಲ ಇಲ್ಲ,
ಹೋರಾಟಗಳನ್ನ ವ್ಯವಸ್ಥಿತವಾಗಿ ಹೋರಾಟಗಳ ಕತ್ತಿಸಿಬಿಟ್ಟಿದ್ದಾರೆ, ಕತ್ತಿಸಿಬಿಟ್ಟಿದ್ದಾರೆ.
ಇಲ್ಲ, ಮಾಡ್ತಕ್ಕಂಥ ಹೋರಾಟಗಳು. ಎಸ್ ಎಸ್ ಸರ್, ಹೋರಾಟಗಳನ್ನು ಅಷ್ಟೇ, ಹೋರಾಟಗಾರರನ್ನು ಹತ್ತಿಕ್ತಕ್ಕಂಥ
ಯಾವ ಹೋರಾಟ
ಹತ್ತಕ್ಕೆ
ಮಾಡಿ ಸರ್, ನಾನು ಕೇಳಲೇಬೇಕಾಗಿರೋ ಪ್ರಶ್ನೆ ಬೆಂಗಳೂರಿನ ಕಸ ನಿರ್ವಹಣೆ.
ಎಲ್ಲ ಪ್ರಯತ್ನಗಳು ಇವತ್ತು ಆಗ್ತಾ ಇದೆ.
ಕಸನ
ಇದರಲ್ಲಿ ಏನ್ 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 ನಿಜವಾಗ್ಲೂ ಏನ್ ನಡೀತದೆ ವಾಸ್ತವಾಂಶ?
ಸರ್ ವಾಸ್ತವಾಂಶ ಅಂದ್ರೆ ನಾವು ಇಲ್ಲಿ ನಮ್ಮ ಮನೆಯಲ್ಲಿ ಕಸ ನಾವು ಇಟ್ಕೊಳ್ಳೋಕೆ ಒಂದ್ ದಿವಸ ಇಟ್ಕೊಂಡ್ರೆ ಗಬ್ಬನಾಥ ಹೊಡೆಯುತ್ತೆ.
ಹೌದು.
ಈ ವಿಷಯದ ಬಗ್ಗೆ ನಾವು ದೊಡ್ಡಸ್ವಾಮಿಗಳು ಕೋಲಾರ್ಗೆ ಯಾವ್ದೋ ಫಂಕ್ಷನ್ಗೆ ಹೋಗ್ಬಿಟ್ಟು ಬರ್ತಾ ಇದ್ವಿ.
ಹ್ಮ್
ಆವಾಗ ಮಂಡೂರು ಡಂಪಿಂಗ್ ಯಾರ್ಡ್ ಇತ್ತು.
ಹ್ಮ್
ಹೋಗುವಾಗಲೂ ಮೂಗು ಮುಚ್ಕೊಂಡವರು, ಏನು ವಾಸನೆ ಇದೆ, ವಾಸನೆ ಬರ್ತಾ ಇದೆಯಲ್ಲ ಅಂದ್ಬಿಟ್ಟು. ಬರುವಾಗ ಮತ್ತೆ 2-3 ಲಾರಿ ಅಡ್ಡ ಬಂತು. ಬಂದ್ಮೇಲೆ ಇಲ್ಲಿ ಎಲ್ಲ ಹಾಕ್ತಾರೆ ನಡೀರಿ ಹೋಗೋಣ ಹಿಂದೆ ನೋಡೋಣ ಅಂದ್ರು. ಹೋಗಿ ನೋಡಿದ್ವಿ. ಮತ್ತೆ ಹಂಗೆ ಮಂಡೂರು ಊರಿಗೆ ಬಂದ್ವಿ. ಅಲ್ಲಿ ಅಶ್ವಥ್ ಕಟ್ಟೆ ಹತ್ರ ಕುಂತ್ಕೊಂಡು ಯಾರಪ್ಪ ಈ ಊರು ದೊಡ್ಡವರು ಅಂದ್ಬಿಟ್ಟು ಯಾವ್ದೋ ಒಂದು ಅಂಗಡಿಯವ್ರನ್ನ ಕೇಳಿ ಅವ್ರ ಮನೆಗಳು ತಿಳ್ಕೊಂಡು ಅಲ್ಲಿಗೆ ಹೋದ್ವಿ. ನೋಡಪ್ಪ, ನಾ ಆ ಕಸ ರೋಡಲ್ಲಿ ಹೋಗ್ತಾ ಇದ್ರೇನೆ ಅದು ಉಸಿರು ಕಟ್ಟದಂಗೆ ತಡಿಯಕ್ಕಾಗಿಲ್ಲ, ನೀವು ಹೆಂಗ್ ಇಲ್ಲಿ ವಾಸ ಮಾಡ್ತಾ ಇದ್ರೆ, ಏನ್ ಮಾಡ್ತಾ ಇದ್ರಿ, ಒಳ್ಳೆ ಜೀವ ಇಲ್ದಂಗೆ ಶವಗಳ ತರ ಬದುಕ್ತಾ ಇದೀರಲ್ವಾ, ಏನ್ ನಿಮ್ ಕತೆ, ಯಾಕೆ ನೀವು ಹೋರಾಟ ಮಾಡಿಲ್ವಾ, ಯಾಕೆ ಮಾಡಬಾರ್ದು ನೀವು ಅಂತ.
ತಲೆಕಾಗ್ತಿಲ್ಲ. ಹ್ಮ್ ಹ್ಮ್
ಅಯ್ಯೋ ಸ್ವಾಮಿ, ನಮ್ಗೆ ಯಾರಿದಾರ, ಅವ್ನ್ ಬಂದ್ರೆ ಇವ್ನ್ ಬರಲ್ಲ, ಇವ್ನ್ ಬಂದ್ರೆ ಅವ್ರು ಬರಲ್ಲ, ನಾವೆಲ್ಲಿ ಹೋರಾಟ ಮಾಡೋದು, ನಮ್ ಬೆಳಗ್ಗೆದ್ರೆ ಹೊಟ್ಟೆ ಪಾಡ್ಕೋಸ್ಕರ ಕೆಲ್ಸಕ್ಕೆ ಹೋಗ್ಬೇಕಂದ್ರು. ಆಯ್ತು, ನಾನು ಬರ್ತೀನಿ, ನೀವು ಎಷ್ಟು ಜನ ಎಷ್ಟು ಊರವ್ರು ಸೇರಿಸ್ತೀರ, ಏನ್ ಮಾಡ್ತೀರ ಮಾಡ್ಬಿಟ್ಟು ನನ್ಗೊಂದು ಇದಕ್ಕೂ ಸದ್ಯ ಕಳ್ಸಿ, ನಾನು ಬರ್ತೀನಿ ಮಾಡೋಣ ಅಂದ್ಬಿಟ್ಟು. ಅಷ್ಟೊಳಗಡೆ ಅದು ಸುತ್ತಮುತ್ತ ಇರೋ ಹಳ್ಳಿಗಳಿಗೆಲ್ಲಾನು ಸೇರಿದ್ರು, ಒಬ್ರು ಬೇಕು ಅಂದ್ಬಿಟ್ಟು. ಯಾಕಂದ್ರೆ ಅಂತರ್ಜಲ ಫುಲ್ ಕಲುಷಿತ ಆಗೋಗ್ತಾ ಇತ್ತು.
ಹ್ಮ್
ಆ ಕಸ ಹಾಕಿ ಪಕ್ಕದಲ್ಲಿ ಮಿಲಿಟರಿ ಕ್ಯಾಂಪಸ್ ಒಂದು 2000 ಎಕರೆ ಇವ್ರು DRDO ಕೊಟ್ಬಿಟ್ಟವ್ರೆ, ಅದು ಸುತ್ತ ಕಾಂಪೌಂಡ್ ಹಾಕೋರೆ.
ಹ್ಮ್
ಮಿಕ್ಕಿದ ಜಾಗದಲ್ಲಿ ಏನಾಗಿದೆ, ಅದು ಬಂಡೆಗಳು ಆ ಕಸ ರಸ ಎಲ್ಲ ಹೋಗಿ ಹೋಗಿ ಎಲ್ಲಿ ವಾಟರ್ ಸೋರ್ಸ್ ಫೋರ್ಸ್ ಇರುತ್ತೆ ಎಲ್ಲ ಪಿಕಪ್ ಆಗೋಗಿದೆ.
ಹ್ಮ್
ಯಾವ ಬಾವಿನಲ್ಲಿ ನೀರು ಕುಡಿಯೋಕೆ ನೀರು ಬೋರ್ವೆಲ್ ತೆಗೆದ್ರೂ ಕಸದ ವಾಸನೆ, ಆ ಪರಿಸ್ಥಿತಿಗೆ ಬಂದಿತ್ತು.
ಹ್ಮ್
ಕೊನೆಗೆ ಇವರು ಒಂದು ಡೇಟ್ ಫಿಕ್ಸ್ ಮಾಡಿದ್ರು, ಮಂಡೂರು ಬಂದ್ ಮಾಡಕ್ಕೆ ಅಂದ್ಬಿಟ್ಟು ಇದು ಮಾಡಿದ್ರು. ಅದಕ್ಕೆ ಮುಂಚೆ ಏನ್ ಮಾಡಿದ್ರು, entire Mandur surroundings 144 section ಹಾಕಿದ್ರು.
ಹ್ಮ್
ಸೊ ತಾತಂಗೆ ಗೊತ್ತಾಯ್ತು ಈ ಥರ ಅಂದ್ಬಿಟ್ಟು, ತಾತ 144 ಸೆಕ್ಷನ್ ಹಾಕ್ತಾರೆ, ಏನ್ ಮಾಡ್ತೀವಿ ಅಲ್ಲಿಗೆ ಹೋಗಂದ್ರು. ನೀನು ನಡಿಯಪ್ಪ ನೀನು ಅಂದ್ರು. ಸರಿ ಬಂದ್ವಿ. ಎಲ್ಲಿ ಕುಂತ್ಕೊಂಡ್ವಿ, ರೋಪ್ ವೇ ಈಗ ಮಾಡಿದಾರಲ್ವಾ ಅಲ್ಲಿ ಕುಂತ್ಕೊಂಡ್ಬಿಟ್ವಿ.
ಹಾ ಹಾ ಹಾ
ಯಾರಿಗೂ ಮೆಸೇಜ್ ಕೊಟ್ಟಿಲ್ಲ. ಅವ್ರ 144 ಅಲ್ಲಿ ಮಂಡೂರು ಹತ್ರ ಅಂದ್ಬಿಟ್ಟು ಹೊಸಕೋಟೆ ಹೈವೇಯಿಂದ ಅಲ್ಲಿ ಹೋಗಿ 144 ಸೆಕ್ಷನ್ ಹಾಕಿದ್ರು. ಇಲ್ಲೇ ಕುಂತ್ಕೊಂಡು ಇಲ್ಲೇ ತಡೆದ್ರು.
ಹ್ಮ್
ಆಮೇಲೆ CM ಇಂದ ಫೋನ್ ಅದು ಫೋನ್ ಇದು ಫೋನ್ ನಾವು ಮಾಡ್ತೀವಿ ನೋಡ್ತೀವಿ ಮಾಡ್ತೀವಿ ಅಂದ್ಬಿಟ್ಟು ಫುಲ್ ಆಶ್ವಾಸನೆ ಕೊಡೋ ತನಕ ಅಲ್ಲಿಂದ ಎದ್ದು ಬಂದಿಲ್ಲ.
ಏನ್ ಕಸದ ಸಮಸ್ಯೆ ಏನು ಬೆಂಗಳೂರಿನಲ್ಲಿ?
ಸರ್, ಕಸದ ಸಮಸ್ಯೆ ಅದು ವ್ಯಾಪಾರೀಕರಣ ಆಗೋಗ್ತಾ ಇದೆ ಸರ್. ಯಾಕೆ ಕಸದಲ್ಲಿ
ಕಸದಲ್ಲಿ
ಅದು ವ್ಯಾಪಾರೀಕರಣ ಅಲ್ಲ Babu, it's a mafia sir, mafia.
mafia, ಅದೇ ಮಾಫಿಯಾ ಏನಾಗಿದೆ ಮೊನ್ನೆ ಈ ಕಸ ಏನ್ ಮಾಡ್ತಾ ಇದಾರೆ ಸರ್, 1800 ಕೋಟಿ 600 ಕೋಟಿ ನಮ್ಮ BBMP ಕೊಡ್ತಾ ಇದೆ.
ಕಸದ ನಿರ್ವಹಣೆಯಲ್ಲಿ ಮಾಫಿಯಾ.
ಇದಕ್ಕೆ
3,000 ಕೋಟಿ ಬಾಬು ಇವಾಗ sir. Every year we are spending 3,000 crores for ಇದು ಯಾವುದು
ಕಸ ನಿರ್ವಹಣೆ.
ಗಾರ್ಬೇಜ್.
ಕಸಕ್ಕೋಸ್ಕರ.
ಮೇಂಟೆನೆನ್ಸ್.
ಓಹೋ,
ಮತ್ತೆ
ಕಾರ್ಪೊರೇಷನ್ನಿನ ಬಜೆಟ್ ನ 30% ಕಸಕ್ಕೆ ಹೋಗ್ತಾ ಇದೆ ಇವಾಗ.
Corporation 30% of the budget is only reserved for ಕಸ
ಹೌದು sir, 30% ಕಸಕ್ಕೆ ಹೋಗ್ತಾ ಇದೆ. ಎಸ್
ಸೆಂಟ್ರಲ್ ಸ್ಟೇಟ್
ನಿರ್ವಹಣೆ.
ಎಸ್, ಕಸ ನಿರ್ವಹಣೆ.
ಗವರ್ಮೆಂಟ್ ಫಂಡ್ಸ್ ಇದೆ, ಸೆಂಟ್ರಲ್ ಗವರ್ಮೆಂಟ್ ಫಂಡ್ಸ್ ಇದೆ, ಅದರಲ್ಲಿ ಮತ್ತೆ ಬಂದು ಆಡ್ ಆಗತ್ತೆ.
ಹ್ಮ್
ಆಗ ನಾನು ಒಂದು ಈಗ ಮೊನ್ನೆ ಯಾವ್ದೋ ಮಿಷನರ್ಸ್ ಇದೆ, ಅದು ಹಳೆ ಕಾಲದಿಂದನೂ ಇದೆ. ಒಂದ್ ಎರಡು ಏರ್ಪೋರ್ಟ್ ರೋಡ್, ಹಳೆ ಏರ್ಪೋರ್ಟ್ ರೋಡ್ ಇಲ್ಲಿ ನಮ್ಮ ಈ ಕಡೆ ಐತಲ್ಲ HAL ಕಡೆ, ಆವಾಗಲೇ ತೆಗೆದಿದ್ರು ಅದು
ಹ್ಮ್ ಹ್ಮ್ ಹ್ಮ್
ಆ ಕಸ ಗುಡಿಸೋದು ಒಂದಾಯ್ತು ನೋಡಿ,
ಆ ಮಿಷಿನರಿ ವ್ಯಾಕ್ಯೂಮ್ ಕ್ಲೀನರ್ಸ್ ಅಂದ್ಬಿಟ್ಟು ಇದು ಬ್ರಷಿಂಗ್ ಮಾಡಿ ರೋಡ್ ಮಾಡೋದು.
ಕಸ ಗುಡಿಸುವ ಯಂತ್ರ.
ನಾನು ಮೊನ್ನೆ ಯಾವ್ದಕ್ಕೋ ಇದಕ್ಕೋ ಬೆಳಗ್ಗೆ 6 ಗಂಟೆಗೆ ಹೊರಟಿದ್ದೆ. ಆ ರಾಜ್ಕುಮಾರ್ ಸಮಾಧಿ ರೋಡಲ್ಲಿ ನೋಡಿದೆ, 3 ಇಂಚ್ ಮೇಲೆ ಕೆತ್ಬಿಟ್ಟಿದ್ದಾನೆ ಬ್ರಷ್, ತಿರುಗ್ತಾ ಹೋಗ್ತಾ ಇದೆ.
ಹ್ಮ್
ನಾವು ಕೇಳಿದ್ರೆ ನೋಡ್ರಿ ಫೋಟೋಜಸ್ ನೋಡಿ ಕ್ಲೀನ್ ಮಾಡ್ತಾ ಇದೆ CC ಕ್ಯಾಮ್ರಾದು.
ಪೇಪರಲ್ಲಿ, ಎಕ್ಸಿಸ್ಟಿಂಗ್ ಪೇಪರ್.
ಕ್ಯಾಮ್ರಾಗಳಲ್ಲಿ ರೆಕಾರ್ಡ್ ಮಾಡಿ ಇಟ್ಕೊಂಡಿದ್ದಾರೆ. ನಾವು RTI ನಲ್ಲಿ ಕೇಳಿದ್ರೆ ನೋಡಿ ಮಾಡ್ತಾ ಇದ್ದೆ ಕೆಲಸ, ನಿಮ್ ಕೆಲಸ ಮಾಡಿಲ್ಲ ಅಂತೀರಾ, ಮಾಡ್ತಾ ಇದ್ದಾರೆ.
ಹ್ಮ್
ಈಗ ಅಂತವನ್ನ ಸುಮಾರು 45-50 ಗಾಡಿಗಳನ್ನ ಬಾಡಿಗೆಗೆ ತಗೊಂಡಿದ್ದಾರೆ.
ಹ್ಮ್
ಬಾಡಿಗೆಗೆ ತಗೊಂಡು ಅದಕ್ಕೆ ಸುಮಾರು ಕೋಟಿ ಇದು ಮಾಡಿದ್ದಾರೆ. ಅದು ಒಂದೊಂದು ಕೋಟಿ ಕೊಟ್ರೆ ಒಂದೊಂದು ಸಿಗ್ತಾ ಇತ್ತಂತೆ. ಈಗ 6 ತಿಂಗಳಿಗೆ 6 ವರ್ಷಕ್ಕೆ ಲೀಸಿಗೆ ಕೊಟ್ಟಿದ್ದಾರೆ. ಆ ಗಾಡಿಗಳಿಗೂ ಒಂದು ವರ್ಷಕ್ಕೆ ತಗೊಂಡ್ಬಿಡ್ಬೋದು ಅದು. ಅದಕ್ಕೆ 6 ಪಟ್ಟು ಜಾಸ್ತಿ ಕೊಟ್ಟು ಲೀಸಿಗೆ ತಗೊಳ್ತಾ ಇದ್ದಾರೆ. ಅದು ದೊಡ್ಡ ಇದಾಯ್ತು.
ಹ್ಮ್
ಸರ್, ಮಾಫಿಯಾ ಅಂತಂದ್ರೆ 3,000 ಕೋಟಿನಲ್ಲಿ ನಮ್ಮ ರಾಜಕಾರಣಿಗಳ ಜೇಬಿಗೆ 1,000 ಕೋಟಿ ಹೋಗ್ತದೆ. ಅದರಲ್ಲಿ ಕಾಂಟ್ರಾಕ್ಟರ್ ಕೊಟ್ಟವನು 30% 40% ಕಮಿಷನ್ ಕೊಡ್ತಾನೆ.
ಅಲ್ವೇ,
ಅಂದ್ರೆ ಅದು ಅವರೇ, ಅಂದ್ರೆ ಇದು ಮಾಫಿಯಾ ಜೊತೆಗೆ ರಾಜಕಾರಣಿಗಳು ಕೂಡ ಅದರಲ್ಲಿ ಶಾಮೀಲಾಗಿದೆ.
ಎಲ್ಲ
ಭ್ರಷ್ಟಾಚಾರ ಸರ್, ಇದಕ್ಕೆಲ್ಲ ನಮ್ಮ ಸಮಸ್ಯೆಗಳಿಗೆ ಮೂಲ ಕಾರಣ Corruption is the.
ಭ್ರಷ್ಟಾಚಾರ.
Corruption, ಭ್ರಷ್ಟಾಚಾರ
ನೀವು ಎಲ್ಲಿ ಹೋಗಿ ಸರ್, ಕೊನೆಗೆ ಅದು ಬಂದು ನಿಲ್ತಕ್ಕಂಥದ್ದು ಭ್ರಷ್ಟಾಚಾರ ಅಂತಕ್ಕಂಥದ್ದು. RTI ಮೂಲ ಉದ್ದೇಶನೂ ಅಷ್ಟೇ, ಭ್ರಷ್ಟಾಚಾರವನ್ನು ನಿಯಂತ್ರಣ ಮಾಡಲಿಕ್ಕೆ. ಬಟ್ ಆದರೆ ತಾವು ನೋಡಿರ್ಬೋದು ಸರ್, RTI ಬಂದ ಮೇಲೆ ಭಾಳಷ್ಟು ಹೆದರಿಕೆ ಇದೆ ಇವತ್ತು ಅಧಿಕಾರಿಗಳಲ್ಲಿ. ಮುಂಚೆ ಥರ ಬ್ಲೈಂಡಾಗಿ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಕಳ್ಳ ಬಿಲ್ಲುಗಳನ್ನು ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಹೀಗಾಗಿ ಏನಾಗಿದೆ, ಒಂದು ವರ್ಕ್ 1 ಕೋಟಿ ರೂಪಾಯಿ ಆಗುತ್ತೆ ಅಂದರೆ ಅದನ್ನೇನು ಮಾಡ್ತಾರೆ, 2 ಕೋಟಿ ರೂಪಾಯಿ ಎಸ್ಟಿಮೇಟ್ ಮಾಡಿ ದುಡ್ಡು ಹೊಡಿತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ.
ಓಹೋ ಹೋ.
ಅದು ಇವಾಗ ಹೊಸ ಇದು.
ಹೊಸ ಇದು
ಹ್ಮ್.
ಅಲ್ಲಿ ವರ್ಕ್ 1 ಕೋಟಿದೆ ಆಗೋದು.
ನೀವು ಚಾಪೆ ಕೆಳಗೆ ಹೋದ್ರೆ ರಂಗೋಲಿ ಕೆಳಗೆ ಹೋಗ್ತೀವಿ ನಾವು ಅಂತ ಹೊಸ ಹೊಸ ಹೊಸ
ರಂಗೋಲಿ ಕೆಳಗಡೆ ಅದೇ
ಇದು ಹೊಸ ಇದು
ದಾರಿಯನ್ನು ಕಂಡುಕೊಳ್ತಾರೆ.
ದಾರಿ ಕಂಡಿಡ್ತಾ ಇದ್ದಾರೆ.
ಈಗ ನೀವು ಅರ್ಜಿ ಸಲ್ಲಿಸ್ತೀರಲ್ಲ, ಇದಕ್ಕೆ ಸಮಯದ ಗಡುವಿದೆಯಾ? ಎಷ್ಟು ದಿನದಲ್ಲಿ ಅವರು ಉತ್ತರ ಕೊಡಬೇಕು ಅಂತ?
30 ಡೇಸ್, 30 ದಿವಸ ಒಳಗಡೆ ಕೊಟ್ಟರೆ ಫೀಸ್ ನಾವು ಭರಿಸಬೇಕು.
ಹ್ಮ್.
30 ಡೇಸ್ ಒಳಗಡೆ
ಪರ್
ಓಹೋ ಹೋ.
ಕೊಟ್ಟು
ಪೇಜ್ 2 ರುಪೀಸ್ ಲೆಕ್ಕದಲ್ಲಿ ನಾವು ಎಷ್ಟು ಪೇಜ್ ಆಗುತ್ತೆ ಅಷ್ಟು ನಾವು ಕೊಡಬೇಕಾಗತ್ತೆ.
ಹಾ.
30 ದಿವಸ ಆದ್ಮೇಲೆ ಕೊಟ್ಟಿಲ್ಲ ಅಂದ್ರೆ ನಾವು ಫಸ್ಟ್ ಅಪೀಲ್ ಹೋಗ್ಬೋದು, ಮೇಲ್ಮನವಿ.
ಮೇಲ್ಮನವಿ ಸಲ್ಲಿಸಬೇಕು ಮೇಲಧಿಕಾರಿಗಳಿಗೆ.
ಅಂದ್ರೆ ಮೇಲಧಿಕಾರಿ ಅವ್ರ ಮೇಲೆ ಯಾರು ಇರ್ತಾರೆ ನೆಕ್ಸ್ಟ್ ಅವರ ಅಧಿಕಾರಿಗೆ, ಅವ್ರು 45 ದಿವಸ ತಗೊಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಫ್ರೀಯಾಗಿ ಕೊಡೋಕೆ ಇದು ಮಾಡ್ತಾರೆ. ಅವರು ಮಾಡಿಲ್ಲ ಅಂದ್ರೆ ಮತ್ತೆ ನಾವು ಕಮಿಷನ್ಗೆ ಹೋಗ್ಬೇಕು, ಮಾಹಿತಿ ಆಯೋಗಕ್ಕೆ ಹೋಗ್ಬೇಕು.
ಎರಡನೇ ಮೇಲ್ಮನವಿ ಮಾಹಿತಿ ಆಯೋಗಕ್ಕೆ
ಹ್ಮ್.
ಆಯೋಗದಲ್ಲಿ 1 ವರ್ಷ 2 ವರ್ಷ, 2012 ಮ್ಯಾಟ್ರನ್ನು ಮೊನ್ನೆ ಬಂತು ನಮ್ಗೆ.
ಓಹೋ ಹೋ ಹೋ ಹೋ.
ಈ ತರ
ಮಾಹಿತಿ ಆಯೋಗದ ಕೆಲಸ ಏನು ಸರ್? ಏನು ನಡೀತದೆ ಕೆಲಸ?
ಮಾಹಿತಿ ಕೊಡಿಸೋದು ಅಷ್ಟೇ ಸರ್.
ಅಷ್ಟೇ.
ನಮ್ಮಿಂದ ಹೋಗೋ ಅರ್ಜಿಗಳಿಗೆ
ಅರ್ಜಿ
ಹ್ಮ್ ಹ್ಮ್ ಹ್ಮ್.
ಮಾಹಿತಿ ಕೊಡಿಸೋದು, ದಂಡ ಹಾಕೋದು, ಅಧಿಕಾರಿಗಳ ಮೇಲೆ ಕ್ರಮ ತಗೊಳ್ಳಿ ಅವ್ರ
ಕ್ರಮ ತೆಗೆದುಕೊಳ್ಳೋದು,
ಅವ್ರು ಬರಲಿಲ್ಲ, ಸರ್ಕಾರಕ್ಕೆ ರೆಕಮೆಂಡ್ ಮಾಡೋದು,
ಅಧಿಕಾರ ಸರ್ಕಾರಕ್ಕೆ ಶಿಫಾರಸು
ರೆಕಮೆಂಡ್ ಮಾಡೋದು, ಕ್ರಮ ತೆಗೆದುಕೊಳ್ಳಿ ಶಿಫಾರಸ್ ಮಾಡೋದು.
ಶಿಫಾರಸು ಮಾಡೋದು,
ಮಾಡ್ತಾರೆ ಅಷ್ಟೇ.
ಹಾ
ಡಿಸಿಪ್ಲಿನರಿ ಆಕ್ಷನ್ ತಗೊಳ್ಳೋಕೆ ಹೇಳಿ.
ಹಾ ಹಾ ಹಾ.
ಜೊತೆಗೆ ನಮಗೆ ಆಗಿರೋ ಕಷ್ಟ ನಷ್ಟಕ್ಕೆ ಪರಿಹಾರವನ್ನು ಕೊಡಿಸೋ ಜವಾಬ್ದಾರಿ ಅವರು.
ನೀವು ಕಾರ್ಮಿಕ ಕಲ್ಯಾಣ ಇಲಾಖೆ ಇದು ಡೀಲ್ ಮಾಡ್ತೀವಿ.
ಹಾಂ ಸರ್, ಹಾಂ ಸರ್.
ನಮ್ಮ ಮಲ್ಲಿಕಾರ್ಜುನ್ ರಾಜು ಅವರು ಬರ್ತಾ ಇದ್ದಾರೆ ಸರ್.
ಸರ್, ಸ್ವತಃ ನಾನು ಒಬ್ಬ ಕಾರ್ಮಿಕ ಆಗಿದ್ದೆ ಈ ಫೀಲ್ಡಿಗೆ ಬರೋಕ್ಕಿಂತ ಮುಂಚೆ.
ಹಾ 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 ಹಾ.
ನಾನೊಂದು ಖಾಸಗಿ ಕಂಪ್ನಿಲಿ ಕೆಲಸ ಮಾಡ್ತಾಯಿದ್ದೆ.
ಹ್ಮ್
ಒಂದು ದಿವಸ ಸಡನ್ನಾಗಿ ನನ್ನ ಹೊರ ಹಾಕ್ತಾರೆ.
ಹ್ಮ್
ಸಡನ್ನಾಗಿ ಹಾಕಿದ್ಮೇಲೆ ನಾನು ಸರ್ಕಾರದ ಕಾರ್ಮಿಕ ಇಲಾಖೆ ಮೊರೆ ಹೋಗಿ, ಸೊ ಆದ್ದರಿಂದ ನನ್ನ ಸಮಸ್ಯೆ ಹಾಂ
ಹ್ಮ್. ಸಿಡಿದದ್ದು <laughs> ಬೇಜಾರಾಗಿ. <laughs> ಹಾ
ಸರ್, ನನಗೆ ಗೊತ್ತಿರಲಿಲ್ಲ, ಇಲ್ಲಿ ಬಂದಮೇಲೆ ಗೊತ್ತಾಗಿದ್ದು.
ಹಾ.
ಬಂದಮೇಲೆ ಆಮೇಲೆ ಕಾರ್ಮಿಕ
ಕಲ್ಯಾಣ
ಇಲಾಖೆಯ ಮುಖಾಂತರ ನಾವು ಇದು ಮಾಡಿ ಅವರನ್ನು 1.5 ವರ್ಷ ಕೇಸ್ ನಡೆಸ್ತಾರೆ.
ಹಾ.
ಆಮೇಲೆ ನೀನು ನಿನ್ನ ಸ್ಯಾಲ್ರಿ ಜಾಸ್ತಿ ಇತ್ತು ಮಿನಿಮಮ್ ವೇಜಸ್ಸಲ್ಲಿ, ಹಾಗಾಗಿ ನಿನ್ನ ಕಾರ್ಮಿಕ ಪದದಲ್ಲಿ ನೀನು ಬರಲ್ಲ, ಅದಕ್ಕಿಂತ ನೀನು ಮ್ಯಾನೇಜರ್ ಕ್ಯಾಟಗರಿ, ಹಾಗಾಗಿ ನೀನು ಸಿವಿಲ್ ಕೋರ್ಟ್ಗೆ ಹೋಗು, ಸಿವಿಲ್ ಕೋರ್ಟ್ಗೆ ಹೋಗು ಅಂತ ಹೇಳ್ತಾರೆ.
ಹ್ಮ್. ಓಹೋ. ಹ್ಮ್.
ಸಿವಿಲ್ ಕೋರ್ಟ್ಗೆ ಹೋಗ್ಬೇಕಾದ್ರೆ ನಾನು ಲಾಯರ್ನ ಇಟ್ಕೊಂಡು ಅಡ್ವೊಕೇಟ್ ಇಟ್ಕೊಂಡು ಫೀಸ್ ಎಲ್ಲ ಭರಿಸಿ ಇದೆಲ್ಲ ಮಾಡಬೇಕು.
ಹ್ಮ್.
ಹಾಗಾಗಿ ಅದೇ ಸಮಯದಲ್ಲಿ ನನಗೆ Youth for Human Rights International ಅಂತ ಆರ್ಗನೈಸೇಷನ್ದು ಒಂದು ನನಗೆ ಇದು ಆಗುತ್ತೆ, ಅಲ್ಲ ಸಂಪರ್ಕ ಆಗುತ್ತೆ.
ಆಫರ್ ಬಂತು, ಸಂಪರ್ಕ ಬರುತ್ತೆ,
ಅವ್ರು ನನಗೆ ಕಳಿಸ್ಕೊಡ್ತಾರೆ ಮಾನವ ಹಕ್ಕುಗಳಂದರೆ ಏನು ಅಂತ, ಅದ್ರ ಜೊತೆಗೆ ಒಂದು ವಿಡಿಯೋ ಕಳಿಸ್ಕೊಡ್ತಾರೆ.
ಹ್ಮ್. ಹ್ಮ್.
ಸೊ ಮಾನವ ಹಕ್ಕುಗಳು ಒಂದು ಇಡೀ ಪ್ರಪಂಚದಲ್ಲಿ 30 ಹಕ್ಕುಗಳಿದೆ.
ಹ್ಮ್.
Universal Declaration of Human Rights ಅಂತ 1940s ಅದು ಇಡೀ ಪ್ರಪಂಚದಲ್ಲಿ ಡಿಕ್ಲೇರ್ ಮಾಡಿರೋದು. ನಮ್ಮ ಸಂವಿಧಾನದಲ್ಲಿ ಅದೂ ಇದೆ.
ಹ್ಮ್.
ಸೊ ಅದು ತಿಳಿದ ಮೇಲೆ, ಆ ವಿಡಿಯೋ ನೋಡಿದ ಮೇಲೆ ನನಗೊಂದು ಧೈರ್ಯ ಬರುತ್ತೆ, ಎಸ್ ನಾನು ಹೋರಾಟ ಮಾಡ್ಬೋದು ಅಂತ.
ಹ್ಮ್. ಹ್ಮ್.
ಆವಾಗ ನನಗೆ 40 ವರ್ಷ, 40 ವರ್ಷವರೆಗೂ ನನಗೆ ನನ್ನ ಮಾನವ ಹಕ್ಕುಗಳಂದ್ರೆ ಏನು ಗೊತ್ತಿಲ್ಲ, ಸಮಾಜದ ಬಗ್ಗೆ ಅರಿವಿಲ್ಲ, ಪ್ಲಸ್ ಭಯ ಇತ್ತು.
ಹ್ಮ್. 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 ಹ್ಮ್.
ನಾನೊಂದು ಕಾಮನ್ ಮ್ಯಾನ್, ನಾನು ಭಯ ಇತ್ತು.
ಹ್ಮ್. ಹ್ಮ್.
ಇಲ್ಲಿ ಬಂದಮೇಲೆ ಹಿಂಗೆ ಎಲ್ಲ ನಮ್ಮ ಜೊತೆ ಇಲ್ಲಿ ಬಂದಮೇಲೆ ಪರಿಚಯ ಆಗಿದಲ್ಲ, ಸೊ ಹಾಗಾಗಿ ಇನ್ನೂ ಸ್ವಲ್ಪ ಧೈರ್ಯ ಬಂತು.
ಹ್ಮ್.
ಆ ಹೋರಾಟ ಶುರು ಮಾಡಿ ನನ್ನ ಸಮಸ್ಯೆನೂ ಬಗೆಹರಿತು. ನನ್ನ ಸಮಸ್ಯೆ ಬಗೆಹರಿದ ಮಾತ್ರ ಒಂದು 400 ಜನಕ್ಕೆ ಕನಿಷ್ಠ ವೇತನದಲ್ಲಿ 42 ಲಕ್ಷ ಬಂದಿದೆ.
ಹ್ಮ್.
ಕನಿಷ್ಠ ವೇತನ ಡಿಫ್ರೆನ್ಸ್ ಅಮೌಂಟ್ ಕನಿಷ್ಠ ವೇತನದಲ್ಲಿ ಕೊಡಬೇಕಾಗಿರೋ ಸ್ಯಾಲ್ರಿಗಿಂತ ಕಡಿಮೆ ಕೊಡ್ತಾಯಿದ್ರು.
ಹ್ಮ್.
ಅದನ್ನು ನನ್ನ ಕಂಪ್ಲೇಂಟ್ ಆದಮೇಲೆ ಅಧಿಕಾರಿಗಳು ಇದು ಮಾಡಿ 42 ಲ್ಯಾಕ್ಸ್ ಕೊಡಿಸಿದ್ದಾರೆ. ಅದ್ರ ಜೊತೆಗೆ ಕನ್ಸ್ಟ್ರಕ್ಷನ್ ಸೆಸ್ ಅಂತ ಒಂದು ಬಿಲ್ಡಿಂಗ್ ಕಟ್ಟಬೇಕಾದ್ರೆ 10 ಲಕ್ಷಕ್ಕಿಂತ ಮೇಲೆ ಎಷ್ಟು ಕಾಸ್ಟ್ ಆಗುತ್ತೋ ಅದರಲ್ಲಿ 1% ಪ್ರತಿಯೊಬ್ಬ ಸರ್ಕಾರದಲ್ಲಿ ಖಾಸಗಿ ವ್ಯಕ್ತಿಗಳಲ್ಲಿ ಕಟ್ಟೋ ಇದರಲ್ಲಿ 1% ಕಾರ್ಮಿಕ ಇಲಾಖೆಗೆ ಕಲ್ಯಾಣ ಮಂಡಳಿಗೆ ಕಟ್ಟಬೇಕು 1% ಟೋಟಲ್ ಕಾಸ್ಟಲ್ಲಿ.
ಹ್ಮ್. ಹ್ಮ್.
ಸೊ ಅದರಲ್ಲಿ 26,50,000 ಬಂದಿದೆ ಫಸ್ಟ್ ಅಟೆಂಪ್ಟಲ್ಲಿ.
ಓಹೋ. ಹ್ಮ್.
ಅದರ ಜೊತೆಗೆ ಅದೇ ಮಾಲೀಕರು 18 ಕೋಟಿ BBMPಗೆ ಟ್ಯಾಕ್ಸು ಡಿಫರೆನ್ಸ್ ಅಮೌಂಟ್ ಇತ್ತು, ಅವರು ಅದೇ ಥರ ಇದ್ದರು.
ಹ್ಮ್.
ಅದು ಗಮನಕ್ಕೆ ಬಂತು.
ಇವತ್ತು ಕಾರ್ಮಿಕರ ಪರಿಸ್ಥಿತಿ ಏನಾಗಿದೆ ಕರ್ನಾಟಕದಲ್ಲಿ?
ಸೊ ನಾನು ಇತ್ತೀಚೆಗೆ ಒಂದು ಆಕ್ಸೆಂಚರ್, ತಾವು ಕೇಳಿರ್ತೀರ, Accenture JLL international multinational companies.
ಹ್ಮ್. ಹ್ಮ್. ಹ್ಮ್.
ನನಗೆ ನಮ್ಮ ತಮ್ಮ ಒಬ್ಬ ಚಾಲೆಂಜ್ ಮಾಡ್ತಾನೆ, ಮಲ್ಟಿನ್ಯಾಷನಲ್ ಕಂಪ್ನಿಯಲ್ಲಿ ತುಂಬ ಸ್ಟ್ರಾಂಗು ಅವರು, ಲೀಗಲಿ ತುಂಬ ಸ್ಟ್ರಾಂಗ್ ಆಗಿರ್ತಾರೆ, ಅವ್ರನ್ನೆಲ್ಲ ನೀವು ಟಚ್ ಮಾಡೋಕ್ಕಾಗಲ್ಲ ಆ್ಯಕ್ಟಿವಿಸ್ಟ್ಗಳು.
ಹ್ಮ್. ಹ್ಮ್.
ಶುರುವಲ್ಲಿ ನನಗೂ ಒಂದು ಡೌಟ್ ಇತ್ತು, ಬಟ್ ಇಳಿದ ಮೇಲೆ ನಂಗೆ ಗೊತ್ತಾಗುತ್ತೆ ಎಲ್ಲರೂ ವ್ಯಾಪಾರ ದ್ರೋಹ ಚಿಂತನ ಅಂತ, ಎಲ್ಲರೂ ಕಳ್ಳರೆ ಅಂತ, ಎಲ್ಲರೂ ಕಳ್ಳರೆ ಅಂತ.
<laughs> ಹಾ.
ಇಳಿದ ಮೇಲೆ ಆಕ್ಸೆಂಚರ್ ಅವ್ರಿಗೆ ಅವರು JLL ಅನ್ನೋರಿಗೆ ಕಾಂಟ್ಯಾಕ್ಟ್ ಕೊಟ್ಟಿದ್ದಾರೆ, ಅಂದರೆ ಮ್ಯಾನ್ ಪವರ್ನ ಸಪ್ಲೈ ಮಾಡೋದಕ್ಕೆ.
ಹ್ಮ್. ಹ್ಮ್.
ಅವ್ರು ಬೇರೆ ಬೇರೆಯವ್ರಿಗೆ ಸಪ್ಲೈ ಕೊಟ್ಟಿದ್ದಾರೆ. ಅವರು ಯಾವುದೇ ಕಾರ್ಮಿಕ 5 ವರ್ಷ ಕೆಲಸ ಮಾಡಿದ್ರೆ ಅವ್ರ ಗ್ರಾಚ್ಯುಟಿಗೆ ಎಲಿಜಿಬಿಲಿಟಿ ಇದೆ. ಈಗ ಮೊನ್ನೆ PM ಅವರು 1 ವರ್ಷಕ್ಕೆ ಮಾಡಿದ್ದಾರೆ, ಫಸ್ಟ್ 5 ವರ್ಷ ಇತ್ತು.
ಹ್ಮ್. ಹ್ಮ್.
ಅಂತ 5 ವರ್ಷ ಕೊಟ್ಟಿರಲಿಲ್ಲ ಆಕ್ಸೆಂಚರ್ MNC company.
ಹ್ಮ್. ಓಹೋ ಹೋ ಹೋ. 5 ವರ್ಷ.
ಹಾಂ, ಆಕ್ಸೆಂಚರ್ ಮಲ್ಟಿನ್ಯಾಷನಲ್ ಕಂಪ್ನಿ.
ಹ್ಮ್. ಹ್ಮ್.
ಎಲ್ಲರೂ ನೋಡಿದ್ರೆ ಒಬ್ಬ ಮಲ್ಟಿನ್ಯಾಷನಲ್ ಕಂಪ್ನಿ ಏನೋ ಒಂದು ಇದಿರುತ್ತೆ.
ಪ್ಯಾಸೆಂಜರ್ ಕೆಲಸ ಮಾಡ್ತೀವಿ ಅಂದ್ರೆ ಓಹೋ.
ಹಾಂ, ಅದೇ ಕಂಪ್ನಿ ಕೊಟ್ಟರೆ 150 ಜನಕ್ಕೆ ನಾನು ಗ್ರಾಚ್ಯುಟಿ ಕೊಡ್ಸಿದ್ದೀನಿ ಕಾರ್ಮಿಕ ಇಲಾಖೆ ಮುಖಾಂತರ ಅವ್ರ ಗಮನಕ್ಕೆ ತಂದು.
ಹಾ. ಕೊಡ್ಸಿ. ಓಹೋ ಹೋ ಹೋ.
ಹ್ಮ್
ಕೊಡಿಸಿದ್ವಿ. ಅದಲ್ದಿರ ಸೆಸ್ ಒಂದು 5 ಕೋಟಿವರೆಗೂ ನಾವು ವಸೂಲಿ ಮಾಡಿಕೊಟ್ಟಿದ್ವಿ ಸರ್.
ಹ್ಮ್
ಅದರಲ್ಲಿ ಹಿಂದೆ ಕಾಂಗ್ರೆಸ್ ಗೌರ್ಮೆಂಟ್ ಇದ್ದಾಗ ನಮ್ಮ ಬೃಹತ್ ಕೈಗಾರಿಕಾ ಸಚಿವರಾಗಿದ್ದ RV Deshpande ಅವ್ರ ಮನೆಗೇನೆ 1.5 ಲಕ್ಷ ಕಟ್ಸಿದ್ವಿ.
ಓಹೋ.
ಪ್ರೆಸ್ ಮೀಟ್ ಮಾಡಿ ತಗೊಂಡು ಕೆಲವರೆಲ್ಲ ಕೇಳಿದ್ರು ಸ್ನೇಹಿತರೆಲ್ಲ, ಅವರೆಲ್ಲ ಬಹು ಮುಂಗೋಪಿ, ನಿಮ್ಗೇನು ಫೋನ್ ಬಂದಿಲ್ಲ ಅದಿಲ್ಲ.
ಹಾ ಹಾ
ನಾವು ಫೀಲ್ಡಿಗೆ ಬರ್ಬೇಕಾದ್ರೆ ಹುಟ್ಟು ಚಿತ ಸಾವು,
ಖಚಿತ.
ಖಚಿತ ಅನ್ಕೊಂಡು.
ಹುಟ್ಟಿದೆಷ್ಟು ನಿಜಾನ ಬಂದಿದ್ದೀವಿ. ಶುರುವಲ್ಲಿ ಅಫ್ಕೋರ್ಸ್ ಶುರುವಲ್ಲಿ ಭಯ ಇತ್ತು, ಮನೆಯವರೆಲ್ಲ ಹೇಳ್ತಾ ಇದ್ರು ನಿನ್ಗೆ ಯಾಕೆ ಅವು ಅದು ಮಾಡ್ತಾರೆ ಇದು ಮಾಡ್ತಾರೆ ಸಾಯಿಸ್ಬಿಡ್ತಾರೆ ಇದು ಅಂತ.
ಹ್ಮ್
ನಾವು ನಮ್ಮ ತಾತ ಅವ್ರ ಫ್ರೀಡಮ್ ಫೈಟರ್, ಹಾಗಾಗಿ ಬ್ಲಡ್ಡಲ್ಲಿ ಸ್ವಲ್ಪ ಅದು ಇದೆ, ಸರ್ವಿಸ್ ಅನ್ನೋದಿದೆ.
ಬಂದಿದೆ.
ಬಟ್ ಈಗಿನ ಪರಿಸ್ಥಿತಿ ನಾವು ಸರ್ವೆ ಆಗೋದು ಅದನ್ನು ಒಂದು ಪಾರ್ಟು, ಜೊತೆಗೆ ಸರ್ವಿಸ್ ಇದೆ. ಹಾಗಾಗಿ ನಾವು ಸ್ಟಾಪ್ ಮಾಡಿ
ಅಂದಾಜು ಎಷ್ಟು ಸಾವಿರ ಜನ ಇರ್ಬೋದು ಸರ್ RTA ಕಾರ್ಯಕರ್ತರು?
ಸರ್ ಇವತ್ತು ಕರ್ನಾಟಕದಲ್ಲಿ ನನ್ನ ಅಂದಾಜಲ್ಲಿ ಒಂದು 10,000 ಜನ, ಇವತ್ತು 10,000 ಜನ ಇದ್ದಾರೆ.
10,000 ಜನ
ನಮ್ಮದು ನೆಟ್ವರ್ಕ್ ಕೂಡ ಮಾಡಿದ್ದೀವಿ ಸರ್.
ಮಾಡಿದ್ದೀರಾ?
ಇವತ್ತು ಸಮಸ್ಯೆಗಳಾದಾಗ ಆದಷ್ಟು ಸಹಾಯ ಮಾಡಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ sir.
ಹಾ, ಯಾರು ಬೇಕಾದ್ರೂ ಆಗ್ಬೋದು RTA ಕಾರ್ಯಕರ್ತರು.
ಇದು ಮೆಂಬರ್ಶಿಪ್ ಅಂತ ಇವ್ರದ್ದು ಒಂದು ಆರ್ಗನೈಸೇಷನ್ ಇದೆ. ನೀವು ಮೆಂಬರ್ಶಿಪ್ ಮಾಡ್ತಾ ಇದ್ದೀರಲ್ಲ, ನೀವು ಮಾಡಿಲ್ಲ ಅಲ್ಲ, ಮೆಂಬರ್ಶಿಪ್ ಇಲ್ಲ.
ನಾವು ಮಾಡಲ್ಲ ಸರ್, ಮೆಂಬರ್ಶಿಪ್ ಮಾಡಲ್ಲ, ವಾಲಂಟಿಯರ್ಸ್ ಅಷ್ಟೇ ಸರ್.
ಬಟ್ ಅವ್ರ ಸಮಸ್ಯೆ ಇದ್ರೆ ಸರ್,
ಅಲ್ಲ, ಈಗ ನಾನು ಹೇಳ್ತೀನಿ, ಯಾರು ಬೇಕಾದ್ರೂ RTA ಕಾರ್ಯಕರ್ತರು
ಎನಿ
ನಾವು ಈಗ ಸಮಸ್ಯೆ ಇದ್ರೆ ಈಗ ನಮ್ಮದು RTA ಗ್ರೂಪ್ಗಳಿದೆ, ಬಹಳಷ್ಟು ಗ್ರೂಪ್ಗಳಿದೆ.
ಆಗ್ಬೋದೇ? ಹ್ಮ್
ಸಂಪರ್ಕ ಮಾಡಿದಾಗ ಹೇಗೆ ಅರ್ಜಿ ಹಾಕ್ತಕ್ಕಂಥದ್ದು ಅಥವಾ ಸಮಸ್ಯೆಗಳಾದ್ರೆ ನಮ್ಮ ಮಿತಿಯೊಳಗೆ
ನೀವು ಗೈಡ್ ಮಾಡ್ತೀರಾ?
Sure
ಖಂಡಿತ ಸರ್, ಖಂಡಿತ.
ಮಾಡ್ತಕ್ಕಂಥ ಕೆಲಸ ಆಗ್ತಾ ಇದೆ ಸರ್.
ಈಗ ನನಗೆ ಏನೋ ಪ್ರಶ್ನೆ ಮಾಡಬೇಕು ಅಂತಿದೆ, ಯಾವುದನ್ನೋ ನನಗೆ ಮಾಹಿತಿ ಬೇಕು ನನಗೆ ಅಂತಿದೆ ಅಂತಂದ್ರೆ, ನನಗೇನು ಗೊತ್ತಿಲ್ಲ
sure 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 sir.
ಹೌದು, ಎಸ್, ಮಾಡ್ತೀವಿ ಸರ್.
ಅಂದ್ರೆ, ಸೊ ಅಂತ ಸಂದರ್ಭದಲ್ಲಿ ನೀವು ಬಂದು ಹಾ
ನಮ್ಮ ಉತ್ತರದಲ್ಲಿ ಆ ದಾಡಿ ಬಾಬು ಒಬ್ನಿದ್ದ, ಅವ್ರ ದೊರಸ್ವಾಮಿ ಜೊತೆ ಸೇರ್ಕೊಂಡು ಆಟಿ ಆಟಿ ಅನ್ಕೊಂಡು ಇವತ್ತು ಇಷ್ಟು ಜನ ಹುಟ್ಟಾಡ್ಕೊಂಡಿದ್ರೆ ಎಲ್ಲ ಅವ್ನು ಮಾಡಿರೋದೇ ತಪ್ಪು ಅಂತ.
ಹ್ಮ್
ಯಾಕಂದ್ರೆ ನನ್ಗೆ ಫೋನ್ ಮಾಡ್ತಾರೆ, ಅಣ್ಣ ಇದು ಈ ತರ ಆಗಿದೆ, ಇದನ್ನ ಹೆಂಗ್ ಕೇಳ್ಬೇಕಣ್ಣ ಏನಣ್ಣ ಅಂದ್ಬಿಟ್ಟು. ನಾವು ಇವ್ರಿಗೆಲ್ದ ಸ್ವಲ್ಪ ಕಾಂಟ್ಯಾಕ್ಟ್ ಇರೋದ್ರಿಂದ ಇದೆಲ್ಲ ಈ ತರ ಮಾಡು ಈ ತರ ಮಾಡು ಅಂತ. ನಮಗೂ ಏನಾದ್ರು ಡೌಟ್ ಇದ್ರೆ ವೀರೇಶ್ ಸರ್ ಫೋನ್ ಮಾಡಿ, ಇಲ್ಲ ಅವ್ರ ನಂಬರ್ ಕೊಡ್ತೀನಿ, ಕಾಂಟ್ಯಾಕ್ಟ್ ಮಾಡಿ, ಅವ್ರು ನಿಮ್ಗೆ ಡೀಟೇಲ್ ಆಗಿ ಹೇಳ್ತಾರೆ, ಅದ್ರ ಪ್ರಕಾರ ಮಾಡಿ ಅಂತ.
ಹ್ಮ್ ಹ್ಮ್
ಸೊ ಇವತ್ತು ಉತ್ತರಲ್ಲಿ ಫುಲ್ ಏನಾಗೋಗಿದೆ ಅಂದ್ರೆ ಆಲ್ಮೋಸ್ಟ್ ಆಟಿ ಆಗ್ತೀನಿ ನಾನು ಅನ್ನೋ ಸ್ಟೇಜಿಗೆ ಬಂದ್ಬಿಟ್ಟಿದ್ದಾರೆ ಅಲ್ಲಿ ಯೂತ್ಸ್ ಎಲ್ಲಾನು
ಹಾಕ್ತಾ ಇದ್ದಾರೆ ಸರ್, ಬಹಳ ಜನ
ಹ್ಮ್ ಹ್ಮ್
ಆಗ್ತಾ ಇದ್ದಾರೆ.
ಉಪಯೋಗಿಸ್ತಾ ಇದ್ದಾರೆ, ಹೊಟ್ಟೆ ಬಹಳ ಧೈರ್ಯವಾಗಿ ಉಪಯೋಗಿಸ್ತಾ ಇದ್ದಾರೆ.
ಹ್ಮ್ ಮುಖ್ಯವಾಗಿ ಆಡಳಿತ ವ್ಯವಸ್ಥೆ ಸರಿ ಹೋಗ್ಬೇಕು, ಲೋಪಗಳು ಸರಿ ಹೋಗ್ಬೇಕು ಸರ್.
ಹೌದು ಹೌದು,
ಯಾಕೆಂದ್ರೆ ಸಾರ್ವಜನಿಕರಿಗೆ ಬೇಕಾಗಿರ್ತಕ್ಕಂಥದ್ದು ಶುದ್ಧವಾಗಿರ್ತಕ್ಕಂಥ ಆಹಾರ, ಶುದ್ಧವಾದ ಆರೋಗ್ಯ ಅಲ್ವೇ?
ಆರೋಗ್ಯ, ಹೌದು
ನಮಗೆ ಬೇಕಾಗಿರೋ ಸಮಸ್ಯೆಯೇ ಅಲ್ಲಿ ಆಸ್ಪತ್ರೆಗಳು ನಡೀತಕ್ಕಂಥ ಅವ್ಯವಹಾರಗಳನ್ನ ಪ್ರಶ್ನೆ ಮಾಡಕ್ ಸಾಧ್ಯವೇ?
ಹೌದು
ನನಗೊಂದು ಪ್ರಶ್ನೆ ಇದೆ, ಪ್ರತಿ ಆಸ್ಪತ್ರೆಯಲ್ಲೂ ಕೂಡ ಬರ್ನರ್ ಇಡಬೇಕು, ಅವ್ರ ಆಸ್ಪತ್ರೆ ವೇಸ್ಟೇಜ್ಗಳು ಅವರೇ ಸುಡಬೇಕು ಅಂತಕ್ಕಂಥ ಇದೆ
ಹೌದು, ಮೆಡಿಕಲ್ ವೇಸ್ಟ್
ಮೆಡಿಕಲ್
ಅಲ್ವೇ?
ಅಂತಾರೆ ಅದನ್ನ, ಇದೆ ಇದೆ
ಅವ್ರು ಮಾಡ್ತಿದಾರಿಯೇ?
ವೇಸ್ಟ್ ಇದೆ ಸರ್. ಸರ್ ಈಗ ಕರ್ನಾಟಕ ಇದು ಮೆಡಿಕಲ್ ವೇಸ್ಟ್ ಒಂದು ಕಾನೂನಿದೆ.
ಮಾಡಲ್ಲ. ಹ್ಮ್
ಯಾವುದೇ ಒಂದು ಹಾಸ್ಪಿಟಲ್ ಇವಾಗ ಇಲ್ಲ, ಇವಾಗ ಏನ್
STP ETP
ಅದಲ್ಲ
ಹ್ಮ್
ಮಾಡಿದ್ದಾರೆ ಅದನ್ನ ಕಂಪಲ್ಸರಿ ಮಾಡಿಲ್ಲ. ಒಂದು ಏಜೆನ್ಸಿ ಇದೆ, ಕೆಲವು ಏಜೆನ್ಸಿಗಳಿದೆ, ಅವರು ಬಂದು ಡೈಲಿ ಬಂದು ಅದನ್ನ
ಹ್ಮ್ ಹ್ಮ್ ಹ್ಮ್
ಕಲೆಕ್ಟ್ ಮಾಡ್ಕೊಂಡು
ಮೆಡಿಕಲ್ ವೇಸ್ಟ್ ಅನ್ನ ಕಲೆಕ್ಟ್ ಮಾಡಿ ಸೈಂಟಿಫಿಕ್ ಆಗಿ ಅದನ್ನ ಡಿಸ್ಪೋಸ್ ಮಾಡಬೇಕು.
ವೇಸ್ಟೇಜ್ಗಳನ್ನ ತಗೊಂಡು ಹೋಗ್ತಾರೆ, ಬರ್ನ್ ಮಾಡ್ತಾರೆ,
ಡಿಸ್ಪೋಸ್.
ಯಾಕೆಂದ್ರೆ ಬರ್ನಿಂಗ್ ಸಿಟಿ ಒಳಗೆ ಮಾಡಿದ್ರೆ ಮತ್ತೆ ವಾಯು ಮಾಲಿನ್ಯ ಇವೆಲ್ಲ ಆಗ್ತದೆ ಅಂತ ಹೇಳಿ ಇವಾಗ ಸರ್ ಬಹಳಷ್ಟಾಗಿದೆ.
ವಾಯುಗಳು. ಹ್ಮ್
ಆದ್ರೆ ಇವತ್ತು ಕೂಡ ಬೆಂಗಳೂರಿನಲ್ಲಿ ಬಹಳಷ್ಟು ಕ್ಲಿನಿಕ್ಗಳು ಮಾಡ್ತಾ ಇಲ್ಲ ಸರ್.
ಹ್ಮ್
ಅದೇನಾಗ್ತದೆ, ಆ ಸಂಸ್ಥೆ ಜೊತೆ ಒಪ್ಪಂದ ಮಾಡೋಕ್ಕಾದ್ರೆ ಮಿನಿಮಮ್ ವರ್ಷಕ್ಕೆ 8,000 ರೂಪಾಯಿ ಕೊಡಬೇಕು, ಡೈಲಿ ಬಂದು ಕಲೆಕ್ಟ್ ಮಾಡ್ಕೊಂಡು ಹೋಗ್ತಾರೆ.
ಹ್ಮ್
ನಾವು ಸರ್ ಇದು ನಮ್ಮ ಜನ ಸರಿ ಇಲ್ಲ ಸರ್. ಇವತ್ತೇ ಹೇಳ್ತೀನಿ ಕೇಳಿ, ನಾವು ವ್ಯವಸ್ಥೆನ ಮಾಡೋದಲ್ಲ, ನಮ್ಮ ಜನ ಕಾನೂನುಗಳ ಪಾಲನೆ ಮಾಡೋದಿಲ್ಲ. ವಯೋಲೇಟ್ ಮಾಡೋರು ಇವರೇ, ಶಾರ್ಟ್ ಕಟ್ ಹುಡುಕ್ತಾರೆ, ಲಂಚಗಳನ್ನು ಕೊಟ್ಟು ಶಾರ್ಟ್ ಕಟ್ ಕಾನೂನನ್ನ ಉಲ್ಲಂಘನೆ ಮಾಡ್ತಕ್ಕಂಥದ್ದು ನಮ್ಮ ಜನ. ಬೇಸಿಕಲಿ ಜನಗಳು ಕಾನೂನನ್ನ ಪಾಲಿಸ್ತೀನಿ ಅಂತಕ್ಕಂಥದ್ದು ಒಂದು ಮೈಂಡಲ್ಲಿ ಬರಬೇಕು. ಅಲ್ಲಿವರೆಗೂ ಇದು ಬದಲಾವಣೆ ಸಾಧ್ಯ ಇಲ್ಲ ಸಮಾಜದಲ್ಲಿ.
ಬಹಳ ಒಳ್ಳೆ ಮಾತನ್ನು ಹೇಳಿದ್ದೀರಾ. ಇದು ವೀಕ್ಷಕರೇ, ನಾವು ವ್ಯವಸ್ಥೆಯ ಬಗ್ಗೆ, ಸಮಸ್ಯೆಯ ಬಗ್ಗೆ, ಗೊಂದಲಗಳ ಬಗ್ಗೆ ನಾವು ಪ್ರಶ್ನೆ ಬೆರಳು ತೋರಿಸೋದಲ್ಲ, ಇದರಲ್ಲಿ ನನ್ನ ಪಾತ್ರವೇನು, ನಾನೇನು ಮಾಡಬಹುದು ಅಂತಕ್ಕಂಥದ್ದನ್ನು ನಾವು ಅರ್ಥವೇ ಮಾಡಿಕೊಂಡೆ ಇವತ್ತು. ನಾವು ಪ್ರಜಾಪ್ರಭುತ್ವ ಸರ್ಕಾರದಲ್ಲಿ ಪ್ರಜಾಪ್ರಭುತ್ವ ಸರ್ಕಾರ ಎಷ್ಟೆಲ್ಲ ವ್ಯವಸ್ಥೆಗಳನ್ನು ನಮಗೆ ಬಲವನ್ನು, ಬೆಂಬಲವನ್ನು, ಹಕ್ಕುಗಳನ್ನು ನಮಗೆ ಕೊಟ್ಟಿದೆ. ಅದನ್ನು ಬಳಸ್ಕೊಳ್ಳೋದ್ರ ಮೂಲಕವಾಗಿ ನಾವು ಉತ್ತರವನ್ನು ಕಂಡುಕೋಬಹುದು. ಆ ಪ್ರಯತ್ನವನ್ನು ಮಾಡ್ತಿಲ್ಲ ಅಂತಕ್ಕಂಥದ್ದು ಈ ನಮ್ಮ ಇವತ್ತಿನ ಚರ್ಚೆಯಲ್ಲಿ ನಮಗೆ ಬಹಳ ಸ್ಪಷ್ಟವಾಗಿ ನಮಗೆ ಅರ್ಥವಾಗಿದೆ. ಬಹಳ ವಿಶೇಷವಾದ ಮಾಹಿತಿಯನ್ನು ಕೊಟ್ಟಿದ್ದೀರಾ. ಮತ್ತೆ ಇದು ಚರ್ಚೆ ಮಾಡಿ ಇಲ್ಲಿಗೆ ನಿಲ್ಲಲ್ಲ, ಯಾಕೆಂತಂದ್ರೆ ಇದ್ರ ಬಗ್ಗೆ ಚರ್ಚೆ ಮಾಡತಕ್ಕಂಥ ಮಾಹಿತಿ ಹಕ್ಕುಗಳಿಂದ ಬಂದಿರತಕ್ಕಂಥ ಗೆಲುವುಗಳು ಅವುಗಳನ್ನೇ ದಾಖಲೆ ಮಾಡಬೇಕಾಗಿ ನಮ್ಮ ಜನಗಳಿಗೆ ತಿಳಿಸಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ.
ತಿಳಿಸಿ.
ಹಾಗಾಗಿ ಮತ್ತೆ ಮುಂದೊಮ್ಮೆ ಭೇಟಿ ಮಾಡೋಣ ಅಂತ ಹೇಳ್ತಾ ಇದಾಗಿತ್ತು ಇವತ್ತಿನ Bahurupi. ಮತ್ತೆ ಇಂತಹ ಅನೇಕ ವಿಚಾರಗಳೊಂದಿಗೆ ಭೇಟಿಯಾಗೋಣ.